ಶ್ರೀ ತ್ರಿಕಾಲ ಜ್ಯೋತಿಷ್ಯ ಪೀಠಂ ವಿಶೇಷ ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರೂಪಾ ಚಂದ್ರು. ಯಾರೇ ಆದರೂ ಸಹ ಒಂದು ಸುಂದರವಾದಂತಹ ಮನೆ ಕಟ್ಟಬೇಕು ಅನ್ನುವಂಥ ಆಸೆ, ಹಂಬಲ ಇರುತ್ತೆ. ಆದರೆ ಸಾಕಷ್ಟು ಜನಕ್ಕೆ ಹಣ ಇದ್ರೂ ಕೂಡ ಮನೆಯನ್ನ ಕಟ್ಟೋದಕ್ಕೆ ಸಾಧ್ಯವಾಗೋದಿಲ್ಲ. ಎಷ್ಟೋ ಜನ ಸೈಟನ್ನ ಖರೀದಿ ಮಾಡ್ತಾರೆ, ಮನೆ ಕಟ್ಟಬೇಕು ಅಂತ ನಾನಾ ರೀತಿಯಲ್ಲಿ ಕನಸನ್ನ ಕಂಡಿರ್ತಾರೆ. ಸಾಕಷ್ಟು ಜನಕ್ಕೆ ಮನೆ ಕಟ್ಟೋದಕ್ಕೆ ಸಾಧ್ಯವಾಗದೇ ಇದ್ರೆ ಇನ್ನಷ್ಟು ಜನ ಮನೆ ಕಟ್ಟಿ ಅರ್ಧದಲ್ಲೇ ಕಟ್ಟೋದಕ್ಕೆ ಆಗದೆ ಕೂಡ ಕೈ ಕಟ್ಟಿ ಕುಳಿತಿರ್ತಾರೆ. ಏನಿರುತ್ತೆ ಇದಕ್ಕೆ? ಧಾರ್ಮಿಕ ಸಮಸ್ಯೆ ಏನಾದ್ರೂ ಕೂಡ ಇದೆಯಾ? ಪರಿಹಾರ ಇಲ್ವಾ? ಹಾಗಿದ್ರೆ ಯಾವ ರೀತಿ ಸಮಸ್ಯೆ ಕಾಡ್ತಾ ಇದೆ? ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಮಾತನಾಡ್ತಾ ಹೋಗೋಣ. ಇವತ್ತು ನಮ್ಮೊಟ್ಟಿಗೆ ಈ ವಿಚಾರದ ಬಗ್ಗೆ ಮಾತನಾಡೋದಕ್ಕೆ ಖ್ಯಾತ ತ್ರಿಕಾಲ ಜ್ಯೋತಿಷ್ಯರು ಹಾಗೂ ವಂಶ ಪಾರಂಪರಿಕ ಜ್ಯೋತಿಷ್ಯರು ಆದಂತ ಶ್ರೀ ಪಂಡಿತ್ ನಾಗೇಶ್ ಗುರುಜಿ ಅವರಿದ್ದಾರೆ. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ವಾಗರ್ತ ಇವ ಸಂಪ್ರತ ವಾಗರ್ತಃ ಪತಿಪತೆಯ ಜಗತಃ ಪಿತರ್ವಂದೇ ಪಾರ್ವತಿ ಪರಮೇಶ್ವರ.
ಗುರುಜಿ, ಪ್ರಮುಖವಾಗಿ ಆ ಯಾರೇ ಆದ್ರೂ ಕೂಡ ಒಂದು ಮನೆ ಕಟ್ಟಬೇಕು, ಸುಂದರವಾದಂತ ತಮ್ಮದೇ ಆದಂತ ಒಂದು ಗೂಡನ್ನ ನಿರ್ಮಿಸ್ಕೊಳ್ಬೇಕು ಅನ್ನೋ ಆಸೆ ಇರುತ್ತೆ. ಆದ್ರೆ ಗಾದೆ ಮಾತಿನಂಗೆ ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಅನ್ನೋ ರೀತಿಯಲ್ಲಿ ಸಾಕಷ್ಟು ಸಮಸ್ಯೆಗಳು ಎದುರಾಗ್ತಾ ಇರುತ್ತೆ ಗುರುಜಿ. ಸೊ ಇದ್ರ ಬಗ್ಗೆ ಹೇಳೋದಾದ್ರೆ?
ಗುರುಭ್ಯೋ ನಮಃ. ಮೊದಲನೆಯದಾಗಿ ಮನೆ ಮಠ ಎರಡಕ್ಕೂ ಕೂಡ ಅವಿಭಾನಂದ ಒಂದು ಸಂಬಂಧ. ಮನೆ ಅನ್ನುವಂಥದ್ದು ಇಡೀ ಕುಟುಂಬದ ಸಂಸಾರವನ್ನು ತನ್ನ ಮುನ್ನಾಲೋಚನೆ ಅಂತಂದರೆ ಮುಂದಿನ ಜೀವನದ ಬದುಕಿಗೋಸ್ಕರ ಹೇಗೆ ಉದ್ಧಾರ ಮಾಡ್ಕೋಬೇಕು, ಒಳ್ಳೆಯದು ಕೆಟ್ಟದ್ದು, ಅನುಕೂಲ ಅನನುಕೂಲಗಳು, ಪೂರ್ವಜನ್ಮದ ಕರ್ಮಫಲ ಮತ್ತು ಹೀಗೆ ಮಾಡ್ತಾ ಇರುವಂತಹ ಕರ್ಮಫಲಕ್ಕೂ ಸಂಬಂಧಿಸಿದಂತಹ ಮನೆ ಅನ್ನುವಂಥದ್ದು ವಂಶೋದ್ಧಾರಕ್ಕಾಗಿ ತನ್ನ ಮನೆಯ ಕುಟುಂಬದ ಏಳಿಗೆಗಾಗಿ ಮಾಡುವಂಥದ್ದು ಮನೆ ಕೆಲಸ ಕಾರ್ಯ ಅನ್ನುವಂಥದ್ದು ಮನೆ ಕಟ್ಟಡ. ಮಠ ಅನ್ನುವಂಥದ್ದು ದೇಶೋದ್ಧಾರಕ್ಕಾಗಿ ತನ್ನ ಆತ್ಮವನ್ನು ಅವಲೋಕನೆಗೋಸ್ಕರ ಮಾಡುವಂತಹ ಒಂದು ಕಟ್ಟಡ ಮಠ ಅನ್ನುವಂಥದ್ದು. ಮನೆ ಮಠ ಅನ್ನುವಂಥದ್ದಕ್ಕೆ ಸಂಬಂಧ ಅನ್ನುವಂಥದ್ದು ಮನೆ ಯಜಮಾನನಿಗೆ ಸಂಬಂಧಪಡುವಂತಹ ಎಲ್ಲ ಥರದ ಕೆಲಸ ಕಾರ್ಯಗಳಿಗೂ ಮತ್ತು ಕೌಟುಂಬಿಕದ ಕಲಹಗಳಿಗೂ ಸಂಬಂಧಿಸಿದಂತಹ ಮಕ್ಕಳು, ಮನೆ, ಕುಟುಂಬ, ಸಂಸಾರ, ಕೆಲಸ ಕಾರ್ಯ, ಹಣಕಾಸು ಎಲ್ಲ ರೂಪದಲ್ಲೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ನಮಗೆ ನೆಮ್ಮದಿ ಬೇಕು ಅನ್ನುವಂಥದ್ದು ಈ ಮನೆಯಿಂದ.
ಓಕೆ.
ಈ ಮನೆ ಕುಟುಂಬ ಸಂಸಾರದಲ್ಲಿ ನಮಗೆ ಯೋಗಬಲ ಹಣೆ ಬರಹದಲ್ಲಿ ನಮಗೆ ಇರಬೇಕು. ಮೊದಲನೇದಾಗಿ ಹೊನ್ನು ಹೆಣ್ಣು ಮಣ್ಣು ಅನ್ನುವಂಥದ್ದು ನಮಗೆ ತನಗೆ ತಾನೇ ಹೊಲದು ಬರಬೇಕಾಗಿರುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಆದ ಕಾರಣದಿಂದ ಈ ಮನೆ ಕಟ್ಟುವ ಯೋಗ ಎಷ್ಟರ ಮಟ್ಟಿಗೆ ನಮಗೆ ಇದೆಯಾ ಇಲ್ಲವಾ ಅನ್ನುವಂಥದ್ದು ತಿಳಿಸ್ಕೊಡುವಂಥದ್ದು, ತಿಳಿದುಕೊಳ್ಳಬೇಕಾಗಿರುವಂಥದ್ದು ಜಾತಕದ ಫಲ ಅನ್ನುವಂಥದ್ದು. ಈ ಜಾತಕದ ಫಲದಲ್ಲಿ ಆಯುಷ್ಯ, ಯೋಗ ಮತ್ತು ಸಂತೋಷ, ನೆಮ್ಮದಿ, ಶಾಂತಿ, ಕುಟುಂಬ, ಸಂಸಾರ ಅನ್ನುವಂಥದ್ದು ಈ ಎಲ್ಲ ಸಮಸ್ಯೆಗಳನ್ನು ನೀ ನೀಗಲಾಡಿಸುವಂಥದ್ದು, ಹೋಗಲಾಡಿಸುವಂಥದ್ದೇ ಈ ಮನೆಯ ವಾಸ್ತುವಿಗೆ ಸಂಬಂಧಪಟ್ಟಂತಹ ಆ ಮನೆಯ ಋಣ ಮತ್ತು ಫಲ.
ಓಕೆ ಗುರುಜಿ, ಒಬ್ರು ಕಾಲರ್ ಇದ್ದಾರೆ, ಮಾತಾಡಿಸ್ತಾ ಹೋಗೋಣ, ಆಮೇಲೆ ಕೆಲವೊಂದಿಷ್ಟು ವಿಚಾರದ ಬಗ್ಗೆ ಮಾತನಾಡೋಣ. ಹೇಳಿ, ನಿಮ್ಮ ಹೆಸರು ಹೇಳಿ.
ಅಶ್ವಿನಿ.
ಅಶ್ವಿನಿ ಅವರು ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ಗುಲ್ಬರ್ಗದಿಂದ.
ಗುಲ್ಬರ್ಗ. ಯಾರ ಬಗ್ಗೆ ಕೇಳಬೇಕಿತ್ತು ಅಶ್ವಿನಿ ಅವರೇ?
ನನ್ನ ಬಗ್ಗೆನೇ ಕೇಳಬೇಕಿತ್ತು.
ಓಕೆ, ನಿಮ್ಮ ಹುಟ್ಟಿದ ದಿನಾಂಕ ಹೇಳಿ.
Seventeen
Seventeen ten
ten nineteen ninety four.
nineteen ninety four. ಹುಟ್ಟಿದ ಸಮಯ ಹೇಳಿ ಅಮ್ಮ.
ಬೆಳಗ್ಗೆ ಸೆವೆನ್ ತರ್ಟಿ.
Seven thirty. ಸ್ಥಳ ಗೊತ್ತಾ?
ಹಾಂ, ಗುಲ್ಬರ್ಗನೇ.
ಗುಲ್ಬರ್ಗನೇ. ಓಕೆ, ಗುರೂಜಿ ಅವರಿದ್ದಾರೆ, ನಿಮ್ಮ ಪ್ರಶ್ನೆ ಏನಿದೆ ಅದನ್ನ ಗುರೂಜಿ ಅವರ ಮುಂದೆ ಕೇಳಿ.
ಹ್ಞೂ. ಹಾಂ.
ನಮಸ್ಕಾರ ಅಮ್ಮ.
ನಮಸ್ಕಾರ ಗುರುಜಿ.
ಹೇಳಪ್ಪ, ಇನ್ನೊಂದ್ಸರಿ ಹೆಸರು ಹೇಳಿ ನಿಮ್ದು.
ಅಶ್ವಿನಿ ಗುರುಜಿ.
ಅಶ್ವಿನಿ. ಬೇರೆ ಹೆಸರು ಏನಾದರೂ ಇದೆಯಪ್ಪ?
ಇಲ್ಲ ಗುರುಜಿ, ಅಶ್ವಿನಿ ಅಂತ ಇದೆ.
ಹ್ಞೂ ಹೇಳಮ್ಮ, ಪ್ರಶ್ನೆ ಏನು?
ಮದುವೆ ಬಗ್ಗೆ ಕೇಳಬೇಕಿತ್ತು ಗುರುಜಿ.
ಮದುವೆ ಬಗ್ಗೆ ಕೇಳಬೇಕು. ಏಳು ಹತ್ತು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು, ಏಳು ಮೂವತ್ತು ಬೆಳಗ್ಗೆನಾ?
ಹ್ಞೂ. ಹಾಂ ಗುರುಜಿ, ಹದಿನೇಳು ಹತ್ತು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು.
ಹ್ಞೂ ಸರಿ ಆಯಿತು. ಅಶ್ವಿನಿ ಚೆನ್ನಾಗಿದೆಯಮ್ಮ. ಕೃತಿಕಾ ನಕ್ಷತ್ರ ಒಂದನೇ ಪಾದ ಮೇಷರಾಶಿ ಪ್ರಕಾರವಾಗಿ ಯೋಗ ಬಲ ಅನ್ನುವಂಥದ್ದು ಚೆನ್ನಾಗಿದೆ.
ಹ್ಞೂ.
ಸ್ವಲ್ಪ ನಿಧಾನ ಆದ್ರೂ ಕೂಡ ಕಂಕಣ ಭಾಗ್ಯ ಫಲ ಕೂಡು ಬರುವಂಥದ್ದು ನಿಧಾನ ಆದ್ರೂ ಕೂಡ ಒಳ್ಳೆ ಮನೆತನಕ್ಕೆ ಸೇರ್ತೀಯ. ಯಾಕಂತಂದರೆ ಕೃತಿಕಾ ನಕ್ಷತ್ರ ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ಮಹಾನಕ್ಷತ್ರ ಕೃತಿಕಾ ನಕ್ಷತ್ರವೂ ಹೌದು. ಮುಂದೆ ಯಾವುದೇ ರೀತಿಯ ಅಡಚಣೆಗಳು ಆಗದಿರ ನಿನಗೆ ಇಷ್ಟಪಟ್ಟಂತೆಯೇ ಮದುವೆ ಕಾರ್ಯ ಅನ್ನುವಂಥದ್ದು ಆಗುತ್ತದೆ.
ಹ್ಞೂ.
ಏನು ಯೋಚನೆ ಮಾಡಬೇಡ. ತಡವಾಗ್ತಾ ಇದೆ ಅಂತ ಅಂದ್ಬಿಟ್ಟು ಖಂಡಿತವಾಗ್ಲೂ ಅನ್ಕೊಳ್ಳೋಕೆ ಹೋಗಬೇಡ. ತನ್ನ ವಯಸ್ಸಿಗೆ ತಕ್ಕಂತೆಯೇ
ಗುರುಜಿ, ನಾನು ಒಂದು ಹುಡುಗನ ನೋಡಿದ್ದೀನಿ ಗುರುಜಿ, ಅವ್ರ ಮನೆಯಲ್ಲೆಲ್ಲ ಹೇಳಿ ನೋಡಿದಾರ. ಈಗೇನು ಮದುವೆ ಸೆಟ್ ಆಗ್ಬೇಕಂತ ಇದೆ ಗುರುಜಿ.
ನಿಮ್ಮ ಇಷ್ಟದಂತೆ ಆಗುತ್ತದೆ ಅಂತಂದೆ. ಕೃತಿಕಾ ನಕ್ಷತ್ರ ಯೋಗ ಫಲ ಮತ್ತು ಕುಜನ ಅಧಿಪತಿಯಾಗಿ ಆದಷ್ಟು ಬೇಗ ನಿಮಗೆ ಒಳ್ಳೆಯದಾಗುತ್ತದೆ.
ಹಾಂ.
ಇನ್ನೂ ಬೇಗ ಆಗಬೇಕಾ? ಒಂದು ಉಪಾಯ ಏನಂತಂದರೆ, ಪ್ರತಿದಿನ ಸಾಧ್ಯವಾದಷ್ಟು ಬೆಳಗ್ಗೆ ಆರು ಗಂಟೆಯ ಒಳಗಡೆಯಾಗಿ ಅಶ್ವತ್ಥ ಕಟ್ಟೆಯನ್ನು ನೀವು ಪ್ರತಿದಿನ ಇಪ್ಪತ್ತ ಒಂದು ಸಾರಿ ಪ್ರದಕ್ಷಿಣೆ ಆಗ್ತಾ ಬನ್ನಿ.
ಹಾಂ ಗುರುಜಿ. ಹಾಂ.
ಆರು ಗಂಟೆಯ ಒಳಗಡೆಯಾಗಿ ಪ್ರತಿದಿನ ಇಪ್ಪತ್ತ ಒಂದು ಸಾರಿ ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಮಾಡ್ಕೊಂಡು ಮನೆಗೆ ಬನ್ನಿ. ಖಂಡಿತವಾಗ್ಲೂ ಆದಷ್ಟು ಬೇಗ ನಿಮಗೆ ಅನುಕೂಲ ಆಗುತ್ತೆ ಅಪ್ಪ. ಒಳ್ಳೆಯದಾಗಲಿ.
Thank you Ashwini ಅವರೇ ಕರೆ ಮಾಡಿದ್ದಕ್ಕೆ. ಹೆಚ್ಚಿನ ಮಾಹಿತಿಗಾಗಿ ಗುರುಜಿ ಅವರನ್ನ ಸಂಪರ್ಕಿಸಿ. ಗುರುಜಿ, ಆಗ್ಲೇ ಮನೆ ವಿಚಾರವಾಗಿ ಮಾತನಾಡ್ತಿದ್ವಿ. ಸಾಕಷ್ಟು ಜನ ಪಾಯವನ್ನ ಹಾಕಿರ್ತಾರೆ, ಹಾಕಿ ಬಹು ವರ್ಷಗಳಾಗಿರುತ್ತೆ. ಸಾಕಷ್ಟು ಜನಕ್ಕೆ ಪಾಯ ಹಾಕಿದ್ರು ಕೂಡ ಅದನ್ನ ಮುಂದುವರೆದ ಭಾಗವಾಗಿ ಮನೆಯನ್ನ ನಿರ್ಮಿಸೋದಕ್ಕೆ ಸಾಧ್ಯವಾಗಲ್ಲ ಗುರುಜಿ. ಸೊ ಇದ್ರ ಬಗ್ಗೆ ಹೇಳೋದಾದ್ರೆ
ಮುಖ್ಯವಾಗಿ ಮನೆ ಕಟ್ಟಡ ಅನ್ನುವಂಥದ್ದು ಫಸ್ಟೇ ಆಗಲೇ ಹೇಳ್ದಾಗೆ ನಮಗೆ ಹಣೆ ಬರಹ, ನಮಗೆ ಯೋಗ ಅನ್ನುವಂಥದ್ದು, ಮಣ್ಣಿನ ಫಲ ಅನ್ನುವಂಥದ್ದು ಇರಬೇಕಾಗುತ್ತದೆ.
ಹ್ಮ್
ತದನಂತರ ನಾವು ಏನು ಸೈಟ್ ತಗೊಂಡಿರ್ತೀವೋ, ಜಾಗ ತಗೊಂಡಿರ್ತೀವೋ, ಆ ಮ ಜಾಗದಲ್ಲಿ ನಾವು ಮನೆ ಕಟ್ಟಬೇಕು. ಯಾರು ಕಟ್ಟಬೇಕು, ಯಾರ ಹೆಸರಿನಲ್ಲಿದೆ ಮತ್ತು ಯಾರ ಹೆಸರಿನಲ್ಲಿ ಕಟ್ಟಬೇಕು ಅನ್ನುವಂಥದ್ದು ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತದೆ. ಮತ್ತು ಮನೆ ಕಟ್ಟೋದಕ್ಕಿಂತ ಪಾಯ ಹಾಕೋಕ್ಕಿಂತ ಮುಂಚಿತವಾಗಿ ಆ ಭೂಮಿ ಶುದ್ಧಿ ಅನ್ನುವಂಥದ್ದು ಮಾಡಬೇಕಾಗುತ್ತದೆ. ಅಂತಂದರೆ ಆ ಭೂಮಿನಲ್ಲಿ ಯಾವುದೇ ರೀತಿಯ ಗಿಡ ಮರಗಳು ಕಡ್ದಿರುವಂಥದ್ದಾಗಿರ್ಬೋದು, ಹುಳ ಉಪ್ಪಟಗಳು ಸಾಯಿಸಿರುವಂಥದ್ದಾಗಿರ್ಬೋದು, ಯಾವುದೇ ರೂಪದಲ್ಲಿ ಆ ಜಾಗದಲ್ಲಿ ಒಂದು ಜೀವಿ ಅನ್ನುವಂಥದ್ದು ವಾಸವಾಗಿರುತ್ತದೆ. ಅದಕ್ಕೆ ನಾವು ನೋಡು ನೋವು ಕೊಟ್ಟಿತ್ತು ಗೊತ್ತಿದ್ದು ಕಣ್ಣಲ್ಲಿ ನೋಡಿದ್ದು ನೋಡಿಲ್ದಿರನೆ ಅದು ಯಾವುದಾದ್ರೂ ಒಂದು ರೂಪದಲ್ಲಿ ಅನಾಹುತಗಳು ಹಾಗೆ ಆಗಿರುತ್ತದೆ. ಆದ ಕಾರಣದಿಂದ ಮೊದಲನೇದಾಗಿ ಭೂಮಿ ಶಾಂತಿ ಅನ್ನುವಂಥದ್ದು ಮಾಡಬೇಕಾಗುತ್ತದೆ. ತದನಂತರ ಆ ಮನೆಯ ಅಂದರೆ ಯಾರ ಹೆಸರಿನಲ್ಲಿರುತ್ತೆ, ಯಾರು ಕಟ್ಟಬೇಕು ಅನ್ನೋ ರೀತಿ ಇರುತ್ತೋ ಅವರ ರಾಶಿ ನಕ್ಷತ್ರಗಳಿಗೆ ಯೋಗ್ಯತೆ ಇರುವಂತಹ ಒಂದು ಲಗ್ನ ಅನ್ನುವಂಥದ್ದು, ಒಂದು ಫಲ ಫಲ ಕೊಡುವಂತಹದ್ದು. ಯಾವುದೇ ರೀತಿಯ ಕಟ್ಟಡ ನಿಲ್ಲಬಾರ್ದು, ಅಂದರೆ ಗುರುಪ್ರವೇಶ ಆಗೋವರೆಗೂ ಕೂಡ ನಿಲ್ಲಬಾರ್ದು ಅನ್ನುವ ಉದ್ದೇಶಕ್ಕೋಸ್ಕರ ಆ ಲಗ್ನ ಅನ್ನುವಂಥದ್ದು, ಮುಹೂರ್ತ ಅನ್ನುವಂಥದ್ದು ಇಟ್ಟು ಪೂಜೆ ಅನ್ನುವಂಥದ್ದು ಮಾಡಿಸ್ತೀವಿ. ತನ್ನ ಇಷ್ಟ ದೇವರು ಮತ್ತು ಕುಲದೇವರ ಆರಾಧನೆಯ ಪ್ರಕಾರವಾಗಿ ಆ ಮುಹೂರ್ತ ಅನ್ನುವಂಥದ್ದು ಇಟ್ಟು ಆ ರಾಶಿ ನಕ್ಷತ್ರಕ್ಕೆ ಸಂಬಂಧಿಸಿದಂತಹ ದಿನದಲ್ಲಿ ಒಂದು ಶುಭ ಮುಹೂರ್ತ ಅನ್ನುವಂಥದ್ದು ಇಟ್ಟು ಪೂಜೆ ಮಾಡಿಸ್ತೀವಿ. ಆವಾಗ ಅಷ್ಟಮ ಶುದ್ಧಿ ಅನ್ನುವಂಥದ್ದು ಮಾಡಬೇಕಾಗುತ್ತದೆ, ಮಾಡಲೇಬೇಕಾಗುತ್ತದೆ. ಇದನ್ನು ಮಾಡಿದಾಗ ಯಾವುದೇ ರೀತಿಯ ಮನೆ ಕಟ್ಟಡ ಸಮಸ್ಯೆಗಳು ಅನ್ನುವಂಥದ್ದು, ಕೆಲವರಿಗೆ ಹಣಕಾಸು ಸಮಸ್ಯೆಗಳು ಇದ್ರೂ ಕೂಡ ಕಾಲಕ್ರಮೇಣ ನಿಂತೋಗ್ಬಿಡುತ್ತೆ. ಸೊ ಇಲ್ಲಿ ಸಂಪೂರ್ಣ ಗಂಭೀರವಾಗಿ ತಿಳ್ಕೊಬೇಕಾಗಿರುವಂಥದ್ದು ಈ ಮುಹೂರ್ತ ಅನ್ನುವಂಥದ್ದು ಎಷ್ಟರ ಮಟ್ಟಿಗೆ ಫಲ ಕೊಡುತ್ತೆ ಅಂತಂದರೆ, ನಮ್ಮ ಹತ್ರ ಹಣಕಾಸು ಅನ್ನುವಂಥದ್ದು ತುಂಬ ಕಡಿಮೆ ಇದ್ರೂ ಕೂಡ ಮುಹೂರ್ತದ ಬಲ ತುಂಬ ಸ್ಟ್ರಾಂಗ್ ಇದ್ದರೆ ಯಾವುದೇ ರೀತಿಯ ಹಣಕಾಸಿನಲ್ಲಿ ಅಡಚಣೆಗಳು ಆದ ಆಗೋದೇ ಇಲ್ಲ, ಆಗೋದನ್ನು ಕೂಡ ಹಣಕಾಸಿನಲ್ಲಿ ಸಮಸ್ಯೆ ಬರುವಂಥದ್ದನ್ನು ಕೂಡ ತಡೆದಿಡಿದು ಈ ಮುಹೂರ್ತ ಅನ್ನುವಂಥದ್ದು ಮನೆ ಕಂಪ್ಲೀಟ್ ಆಗೋವರೆಗೂ ಕೂಡ ಶಾಶ್ವತವಾಗಿ ಕಂಪ್ಲೀಟ್ ಮಾಡೋದಕ್ಕೆ ಒಂದು ಫಲ ಕೊಡುವಂಥದ್ದು ತುಂಬ ಶ್ರೇಷ್ಠವಾಗಿರುತ್ತದೆ ಈ ಮುಹೂರ್ತ ಅನ್ನುವಂಥದ್ದಮ್ಮ.
ಓಕೆ ಗುರುಜಿ, ಮತ್ತೊಂದು, ಈಗ ಸಾಕಷ್ಟು ಜನಕ್ಕೆ ಮನೆ ಕಟ್ಟುವಂತ ಯೋಗ ಇರಬೇಕು, ಯೋಗದ ಮುಖಾಂತರವಾಗಿ ಎಲ್ಲವೂ ಫಲಿಸುತ್ತನ್ನುವಂಥ ಮಾತನ್ನ ಕೇಳಿರ್ತೀವಿ ಗುರುಜಿ. ಸ್ವಂತ ಮನೆ ಕಟ್ಟಬೇಕು ಅಂದ್ರೆ ಯೋಗ ಅನ್ನುವಂಥ ವಿಚಾರವಾಗಿ ಯಾವ ರೀತಿ ಯೋಗ ಬರುತ್ತೆ ಗುರುಜಿ? ಯೋಗ ಅಂದ್ರೆ ಏನು ಅಂತ ಸಾಕಷ್ಟು ಜನಕ್ಕೆ ಗೊತ್ತಿರೋದಿಲ್ಲ, ಅದ್ರ ಬಗ್ಗೆ ಹೇಳೋದಾದ್ರೆ.
ಮೊದಲನೇದಾಗಿ ಪಂಚಾಂಗದ ಅಂತಂತಂದ್ರೇನೆ ಪಂಚಾಂಗ ಅಂತಂದರೆ ಪಂಚ ಅಂಗಗಳು ಸೇರಿ ಪಂಚಾಂಗ ಅನ್ನುವಂಥದ್ದು ಆಗುವಂಥದ್ದು.
ಹ್ಮ್ ಹ್ಮ್
ಹಾಗೆ ತಿಥಿ, ವಾರ, ನಕ್ಷತ್ರ, ಕರಣ, ಯೋಗ ಮತ್ತು ಫಲ ಬಲ.
ಹ್ಮ್
ಈ ಯೋಗ ಅನ್ನುವಂಥದ್ದು ಜನ್ಮ ನಕ್ಷತ್ರದಿಂದ, ಅಂದರೆ ನಾವು ಯಾವತ್ತು ಹುಟ್ಟಿರ್ತೀವೋ ಆ ಟೈಮು ಗಳಿಗೆಗೆ ಪ್ರತಿಯೊಂದೂ ಕೂಡ ಅಂಶ ಅನ್ನುವಂಥದ್ದು ಇರುತ್ತದೆ. ಆವಾಗ ಆ ಯೋಗ ಅನ್ನುವಂಥದ್ದು ಯಾವ ಯೋಗದಲ್ಲಿ ಜನನ ಆಗಿದ್ದಾರೆ ಆವಾಗ ನಮಗೆ ಈ ಫಲ ಯೋಗ ಬಲ ಅನ್ನುವಂಥದ್ದು ಇದೆಯಾ ಇಲ್ವಾ ಮನೆ ಕಟ್ಟಡ ಅನ್ನುವಂಥದ್ದು.
ಎಸ್ ಗುರುಜಿ, ಮಾತಾಡ್ತಾ ಹೋಗೋಣಂತೆ ಗುರುಜಿ. ಒಬ್ರು ಕಾಲರ್ ಇದ್ದಾರೆ, ಮಾತಾಡಿಸ್ಬಿಡೋಣ. ಹೇಳಿ, ನಿಮ್ಮ ಹೆಸರು ಹೇಳಿ.
ಸ್ವರ್ಣಲತಾ ಮೇಡಮ್.
ಇನ್ನೊಂದ್ಸತಿ ಹೇಳಿ.
ಸ್ವರ್ಣಲತಾ.
ಸ್ವರ್ಣಲತಾ ಅವರೇ, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ಮೇಡಮ್, ಚಾಮರಾಜನಗರ.
ಚಾಮರಾಜನಗರ. ಯಾರ ಬಗ್ಗೆ ಕೇಳಬೇಕಾಗಿತ್ತು?
ನಮ್ಮ ಮೇಡಮ್, ನನ್ನ ಮನೆ ಬಗ್ಗೆನೇ ಕೇಳಬೇಕಿತ್ತು ಗುರೂಜಿ ಹತ್ರ.
ಹೌದಾ, ನಿಮ್ಮ ಹುಟ್ಟಿದ ದಿನಾಂಕ ಏನಾದ್ರೂ ಗೊತ್ತಿದೆಯಾ?
ಹಾಂ ಹಾಂ ಮೇಡಮ್, twelve twelve nineteen seventy two.
ಹೇಳಿ. Nineteen seventy two, twelve twelve nineteen seventy two.
Yes ma'am.
Okay, ಹುಟ್ಟಿದ ಸಮಯ?
ಬೆಳಗ್ಗೆ ಎಂಟೂವರೆ ಮೇಡಮ್.
ಬೆಳಗ್ಗೆ ಎಂಟೂವರೆ. ಸ್ಥಳ?
ಸ್ಥಳ ಹರಿಹರ ಮೇಡಮ್.
ಹರಿಹರ. ಓಕೆ, ಗುರೂಜಿ ಅವರಿದ್ದಾರೆ, ಕೇಳಿ.
ನಮಸ್ತೆ ಗುರೂಜಿ.
ನಮಸ್ತೆ ನಮಸ್ತೆ ಅಮ್ಮ. ಹನ್ನೆರಡು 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 ಸಾವಿರದ ಒಂಬೈನೂರ ಎಪ್ಪತ್ತೆರಡು ಎಂಟು ಮೂವತ್ತು ಬೆಳಗ್ಗೆನ ಸಾಯಂ ಸಾಯಂಕಾಲ ಸಾಯಂಕಾಲ ಎ ಎಮ್.
ಸರ್, ನನ್ನ ಹೆಸರು ಸ್ವರ್ಣಲತಾ ಅಂತ. ಸರ್. ಹಾಂ, ಬೆಳಗ್ಗೆ ಬೆಳಗ್ಗೆ ಗುರೂಜಿ.
ಓಕೆ, ಹೇಳಿ ಅಮ್ಮ, ಪ್ರಶ್ನೆ ಏನು?
ಗುರೂಜಿ, ನಾನು ಯಾವ ಕೆಲಸ ಮಾಡಿದ್ರು ಏನೂ ಆಗ್ತಾ ಇಲ್ಲ. ಇವನು ನಾನು ಸ್ಟಾಫ್ ನರ್ಸು, ಹಾಸ್ಪಿಟಲಲ್ಲಿ ವರ್ಕ್ ಮಾಡ್ತೀನಿ.
ಹ್ಞೂ
ಸೊ ನನ್ನ ಗಂಡ ಒಂದ್ ಕಡೆ, ಮಕ್ಳು ಒಂದ್ ಕಡೆ, ನಾನೊಂದ್ ಕಡೆ ಇದ್ದೀನಿ. ಸೊ ನಾನು ಟ್ರಾನ್ಸ್ಫರಿಗೆ ಟ್ರೈ ಮಾಡಿದ್ರು ಆಗಲ್ಲ. ಏನಾದ್ರೂ ಒಂದು ಮನೆ ಮಾಡುವ ಅಂತ ಹೇಳಿದ್ರು ಅದು ಆಗ್ತಾ ಇಲ್ಲ. ಹಣಕಾಸಿಂದೂ ತೊಂದರೆ. ನನ್ನ ಹತ್ರ ಟ್ರಾನ್ಸ್ಫರ್ ಮಾಡ್ಕೊಡ್ತೀನಿ ಅಂತ ದುಡ್ಡು ಇಸ್ಕೊಂಡಿರೋರು ಎಲ್ಲರೂ ಕೈ ಎತ್ಬಿಟ್ಟಿರೋರೆ. ಟ್ರಾನ್ಸ್ಫರು ಆಗ್ತಾ ಇಲ್ಲ, ಒಂದು ಕೆಲಸನೂ ಆಗ್ತಾ ಇಲ್ಲ.
ಅಮ್ಮ, ಪ್ರಶ್ನೆ ಅರ್ಥ ಆಯಿತು,
ಟೋಟಲಿ ಮನ್ಸಿಗೆ ನೆಮ್ಮದಿನೇ ಇಲ್ದಂಗೆ ಆಗಿದೆ ಗುರುಜಿ.
ಪ್ರಶ್ನೆ ಅರ್ಥ ಆಯಿತು. ನಾನು ನಾನು ಗೊತ್ತಮ್ಮ ನಿಮಗೆ?
ಗುರುಜಿ, ನೋಡ್ತಾ ಇದ್ದೆ ಫೋನಲ್ಲಿ, ಟಿವಿಯಲ್ಲಿ ನೋಡ್ತಾ ಕೂತಿದ್ದೆ.
ಇಲ್ಲ, ವಾಯ್ಸ್ ವಾಯ್ಸ್
ಬೆಳಗ್ಗೆನೆ ಯಾಕೋ ಬೇಜಾರಲ್ಲೇ ಇದ್ದೆ. ಅದೇ ಟೈಮಿಗೆ ನಿಮ್ಮ ಪ್ರೋಗ್ರಾಮ್ ನೋಡ್ತಾ ಇದ್ದೆ, ಇಮಿಡಿಯೇಟ್ ಆಗಿ ಕಾಲ್ ಮಾಡಿದೆ.
ಆಯ್ತಮ್ಮ, ಆಯಿತು, ಅರ್ಥ ಆಯಿತು. ನಾನು ನಿಮಗೆ ಗೊತ್ತಾ ಅಂತ ಕೇಳಿದೆ.
ಇಲ್ಲ ಗುರುಜಿ.
ಹೌದಾ? ನಮ್ಮ ಸ್ಕೂಲ್ ಮಾಸ್ಟ್ರು ಮಗಳು ಅಂತ ಅನ್ಕೋತಾ ಇದ್ದೀನಿ.
ಹಾಂ,
ಇರಲಿ, ಪರವಾಗಿಲ್ಲ ಅಮ್ಮ.
ಓಕೆ. ಹಾಂ ಗುರುಜಿ.
ಇವಾಗ ಹನ್ನೆರಡು ಹನ್ನೆರಡು ಸಾವಿರದ ಒಂಬೈನೂರ ಎಪ್ಪತ್ತೆರಡು, ಸರಿನಾ?
ಹೌದು ಗುರುಜಿ, ಹೌದು ಗುರುಜಿ.
ನೀವು ಕೇಳಿದಂತಹ ಪ್ರಶ್ನೆಗೆ ಎಲ್ಲ ಎರಡು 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 ಟೋಟಲಿ ಮಾಡಿದ್ರೆ ಆರು.
ಹಾಂ,
ಅಂದರೆ ಡೇಟ್ ಆಫ್ ಬರ್ತ್ ಸಂಖ್ಯಾಶಾಸ್ತ್ರದ ಪ್ರಕಾರವಾಗಿ ಟೋಟಲಿ ತಗೊಂಡ್ರೆ ಇನ್ನೊಂದು ಬರುತ್ತದೆ.
ಹೌದು ಗುರುಜಿ.
ಕಣ್ಣಿಗೆ ಕಾಣುವಂಥದ್ದು ನಾನು ಹೇಳ್ತಾ ಇದ್ದೀನಿ.
ಓಕೆ.
ನಿಮ್ಮ ಜೀವನವೇ ಆರಾಟ ಅನ್ನುವಂಥದ್ದು ಕುಂತಿದೆ, ಆಯಿತಾ?
ಹೌದು ಗುರುಜಿ.
ಅಂದರೆ ನಿಮ್ಮ ನೀವು ಕೊಟ್ಟಿರುವಂತಹ ಡೇಟ್ ಆಫ್ ಬರ್ತ್ ಪ್ರಕಾರವಾಗಿ ಇಪ್ಪತ್ತ ಮೂರು ವರ್ಷಗಳು ಕಳೆದಾದ ನಂತರ, ನಿಮ್ಮ ವಯಸ್ಸು ಇಪ್ಪತ್ತ ಮೂರು ವರ್ಷಗಳು ಕಳೆದಾದ ನಂತರ ಇವತ್ತಿನವರೆಗೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಕಷ್ಟಗಳ ನೋವುಗಳನ್ನ ಅನುಭವಿಸ್ಕೊಂಡು ಬರ್ತಾನೆ ಇದ್ದೀರಾ.
ಹ್ಞೂ, ಹೌದು ಗುರುಜಿ.
ಅಮ್ಮ ಅಮ್ಮ ಸೀತಾಮಾತಾ ಕಾಡಿಗೆ ಹೋಗ್ಬಿಟ್ಟು ಹದಿನಾಲ್ಕು ವರ್ಷ ವನವಾಸ ಪಟ್ಕೊಂಡು ಬಂದರೆ ನಿಮ್ಗೆ ಊರಲ್ಲೇ ಇದ್ಕೊಂಡು ಎಲ್ಲ ಥರದ ಸೌಕರ್ಯಗಳು ಸೌಲಭ್ಯಗಳು ಇದ್ಕೊಂಡು ಕೂಡ ನೀವು ವನವಾಸ ಅನ್ನುವಂಥದ್ದು ಪಡ್ತಾ ಇದ್ದೀರಾ.
ಹ್ಞೂ ಹ್ಞೂ
ಅರ್ಥ ಆಯ್ತಾ?
ಹೌದು ಗುರುಜಿ, ಹೌದು ಗುರುಜಿ.
ಸರಿ, ನೀವೇನು ಯೋಚನೆ ಮಾಡಬೇಡಿ, ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ. ಸಾಧ್ಯವಾದಷ್ಟು ಕೂಡ ನನಗೆ ಸುಖ ಸಂತೋಷ ನೆಮ್ಮದಿ ಬೇಕು ಅನ್ನೋದಕ್ಕಿನ್ನೂ ಕೂಡ ನಿಮ್ಮನ್ನು ನೀವು ಅರ್ಥ ಮಾಡ್ಕೊಳ್ಳಿ.
ಹ್ಞೂ,
ಅರ್ಥ ಆಯ್ತಮ್ಮ? ನಿಮ್ಮನ್ನು ನೀವು ಅರ್ಥ ಮಾಡ್ಕೊಳ್ಳಿ.
ಓಕೆ,
ಸಾಧ್ಯವಾದಷ್ಟು ಪ್ರತಿದಿನ ಪ್ರಾಣಾಯಾಮ ಅನ್ನುವಂಥದ್ದು ಮಾಡಿ ನಿಮ್ಮ ಆರೋಗ್ಯದ ಬಗ್ಗೆ, ಮನಸ್ಸಿನ ಸ್ಥಿತಿಗತಿ ಬಗ್ಗೆ ನಿಮ್ಮ ಕಂಟ್ರೋಲ್ ಇಟ್ಕೊಳ್ಳಿ. ಆದಷ್ಟು ಬೇಗ ಒಳ್ಳೇದಾಗುತ್ತೆ ಅಮ್ಮ.
ಆಯಿತು ಗುರುಜಿ. ಮನೆ ವಿಚಾರ ಏನಾದ್ರು ಬರುತ್ತಾ ಗುರುಜಿ? ನಾನೀಗೊಂದು ಮನೆ ತಗೊಳ್ಳುವ ಸಾಲ ಸೋಲ ಮಾಡಿಬಿಟ್ಟು ನಮಗೂ ಏನೋ ತಳೀತಾ ಬಂತು ಅಂತ.
ಹೇಳಿದ್ನಲ್ಲಮ್ಮ, ಅಮ್ಮ ಅಮ್ಮ ಹೇಳ್ದೆ ಇಲ್ಲ, ಬೇಡಮ್ಮ ಬೇಡಮ್ಮ, ಕೈ ಹಾಕಬೇಡಿ, ಸಾಲನೂ ಮಾಡಬೇಡಿ, ಕೈ ಹಾಕಬೇಡಿ.
ಓಕೆ.
ಇರುವಂಥದ್ರಲ್ಲೇ ನೀವು ಖುಷಿ ಪಡಿ, ಸಂತೋಷ ಪಡಿ. ನಾನು ಹೇಳ್ತಾ ಇದ್ದೀನಿ, ಫಸ್ಟು ನಿಮ್ಮನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಅರ್ಥ ಆಯ್ತಾ?
ಮಾ
ನಿಮ್ಮ ಜ್ಞಾನ ಮತ್ತು ನಿಮ್ಮ ಆರೋಗ್ಯದ ಬಗ್ಗೆ ಜ್ಞಾನ ಗಮನ ಕೊಡಿ. ತನಗೆ ತಾನೇ ಎಲ್ಲವನ್ನೂ ಕೂಡ ಕೂಡ್ಕೊಂಡು ಬರುತ್ತದೆ.
ಓಕೆ,
ಒಳ್ಳೇದಾಗಲಿ ಅಮ್ಮ.
ನಮಸ್ತೆ.
ಧನ್ಯವಾದಗಳು, ಧನ್ಯವಾದಗಳು ಸ್ವರ್ಣಲತಾ ಅವರೇ ಕರೆ ಮಾಡಿದ್ದಕ್ಕೆ. ಹೆಚ್ಚಿನ ಮಾಹಿತಿಗಾಗಿ ಗುರೂಜಿಯವರ ನಂಬರ್ ಹಾಗೆ ವಿಳಾಸ ನಮ್ಮ ಟಿವಿ ಸ್ಕ್ರೀನ್ ಮೇಲೆ ಪ್ರಸಾರ ಆಗ್ತಿದೆ. ಆ ನಂಬರ್ಗೆ ಕರೆ ಮಾಡಿ ಗುರೂಜಿಯವರೊಟ್ಟಿಗೆ ಮಾತನಾಡಿ. ಗುರುಜಿ, ಆಗ್ಲೇ ಹೇಳ್ತಾ ಇದ್ರಿ ಸ್ವಂತ ನಿರ್ಮಾ ಸ್ವಂತ ಮನೆ ನಿರ್ಮಾಣದ ವಿಚಾರಕ್ಕೆ ಸಂಬಂಧಪಟ್ಟದ ಯೋಗ ಬಲದ ವಿಚಾರವಾಗಿ ಮಾತಾಡ್ತಿದ್ರಿ.
ಆವಾಗಲೇ ಹೇಳ್ದಾಗೆ ಯೋಗ ಬಲ ಅನ್ನುವಂಥದ್ದು ನಮಗೆ ಋಣ ಅನುಬಂಧೇನ ರೂಪೇನ ಪಶುಪತಿ ಸುತಾಲಯ ಅಂತ ಹೇಳ್ತೀವಿ. ಅಂತಂದರೆ ನಮಗೆ ಯೋಗ ಇದ್ರೇ ಮತ್ತು ಅದಕ್ಕೆ ನಾವು ಅನುಭವಿಸೋಕ್ಕೆ ಸಾಧ್ಯ. ಅಂದರೆ ಎಕ್ಸಾಂಪಲ್ ಆಗಿ ನಮಗೆ ಯಾವುದೋ ಒಂದು ಕಾಯಿಲೆ ಇರ್ತದೆ, ಆರೋಗ್ಯದಲ್ಲಿ ಅನಾರೋಗ್ಯ ಅನ್ನುವಂಥದ್ದು ಇರುತ್ತೆ. ನಮ್ಮ ಮುಂದೆ ಮೃಷ್ಟಾನ್ನ ಭೋಜನ ತಂದಿಟ್ಟರೂ ಕೂಡ ಅನಾರೋಗ್ಯದಿಂದ ನಾವೇನೂ ಕೂಡ ಪಡ್ಕೊಳ್ಳೋಕ್ಕಾಗೋದಿಲ್ಲ. ಹಾಗೆ ನಮಗೆ ಎಲ್ಲ ರೂಪದಲ್ಲೂ ಕೂಡ ಯೋಗ ಬಲ ಅನ್ನುವಂಥದ್ದು ನಮಗಿದ್ರೂ ಕೂಡ ಭಗವಂತ ಆಶೀರ್ವಾದ ಕೊಟ್ಟರೂ ಕೂಡ ನಮಗೆ ದೇವ ಯಾವುದೇ ಒಂದು ದೇವಸ್ಥಾನಕ್ಕೆ ಹೋದಾಗ ನಮಗೆ ಭಗವಂತ ವರ ಕೊಟ್ಟರು ಕೂಡ ಪೂಜಾರಿ ವರ ಕೊಡಲ್ಲ ಅಂತಂತೀವಿ.
ಹ್ಮ್
ಹಾಗೆ ಭಗವಂತನ ಯೋಗ ಬಲ ಅನ್ನುವಂಥದ್ದು ನಮಗೆ ಇದ್ರೂ ಕೂಡ ಕೆಲವೊಂದು ಟೈಮಲ್ಲಿ ಏನಾಗುತ್ತೆ ಅಂತಂದರೆ ಹಣಕಾಸಿನ ಸಮಸ್ಯೆಗಳಿಂದ ಆಗಿರ್ಬೋದು, ಅಕ್ಕಪಕ್ಕದ ಜನಗಳಿಂದ ಆಗಿರುವಂತಹ ಒಂದು ಅಡೆತಡೆಗಳಾಗಿರ್ಬೋದು, ದೃಷ್ಟಿದೋಷಗಳಾಗಿರ್ಬೋದು, ದಾಟದೋಷ ಆಗಿರ್ಬೋದು, ಈ ಮಾಟ ಮಂತ್ರ ದೋಷದಿಂದ ಆಗಿರ್ಬೋದು, ಈ ಎಲ್ಲ ಒಂದು ರೀತಿಯಲ್ಲಿ ಸಮಸ್ಯೆಗಳಿಂದನೂ ಕೂಡ ಅಡೆತಡೆ ಆಗುವಂಥದ್ದು ಒಂದು ಸರ್ವೇ ಸಾಮಾನ್ಯವಾಗಿರುತ್ತದೆ. ಇವು ಎಲ್ಲವನ್ನೂ ಕೂಡ ಸಂಪೂರ್ಣವಾಗಿ ಗಮನದಲ್ಲಿಟ್ಕೊಂಡು ಪರಿಪೂರ್ಣವಾಗಿ ಅದು ಪರಿಹಾರ ಮಾಡಿಕೊಂಡಾಗ ಶಾಶ್ವತವಾಗಿ ಪರಿ ಫಲ ಸಿಗುತ್ತೆ.
ಓಕೆ ಹ್ಮ್ ಓಕೆ ಗುರುಜಿ ಮಾತಾಡ್ತಗೋಣ, ಮತ್ತೊಬ್ರು ಕಾಲರ್ ಇದ್ದಾರೆ. ನಿಮ್ಮ ಹೆಸರು ಹೇಳಿ.
ಮ್ಯಾಮ್.
ಕೇಳಿಸ್ತಿದ್ಯಾ? ನಾನು ಧ್ವನಿ ಕೇಳಿಸ್ತಿದ್ಯಮ್ಮ ನಿಮ್ಗೆ?
ಹಾಂ ಮೇಡಮ್, ಕೇಳಿಸ್ತಿದೆ ಮೇಡಮ್.
ಹೇಳಿ, ನಿಮ್ಮ ಹೆಸರು ಹೇಳಿ.
ಸವಿತಾ ಅಂತ ಮೇಡಮ್.
ಸವಿತಾ ಅವ್ರು ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ಮೇಡಮ್, ಹುಬ್ಳಿಲಿಂದ ಒಂದು ಹಳ್ಳಿ ಮೇಡಮ್.
ಹುಬ್ಬಳ್ಳಿ. ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು ಸವಿತಾ ಅವರೇ?
ಹಾಂ ಮೇಡಮ್, ನಮ್ಮ ತಂದೆಯವರು ಮನೆ ಕಟ್ತಾ ಇದ್ದಾರೆ.
ಓಕೆ,
ಆ್ಯಕ್ಚುಲಿ ಅದು ಸ್ವಲ್ಪ ಕೋರ್ಟಿಗೆ ಬಿದ್ದು ಸ್ಟಾಪ್ ಆಗಿತ್ತು ಮೇಡಮ್, ಪ್ಲಿಂತ್ ಎಲ್ಲ ಹಾಕಿ.
ನಿಮ್ಮ ತಂದೆಯವ್ರು ಕಟ್ತಾ ಇರೋದಾ?
ಹೌದು ಮೇಡಮ್.
ಓಕೆ ಗುರುಜಿ, ಈಗ ಹುಟ್ಟಿದ ದಿನಾಂಕ ಇವ್ರದ್ದು ಕೇಳಬೇಕಾ ತಂದೆಯವ್ರು ಕೇಳಬೇಕಾ?
ಅಮ್ಮ ನಮಸ್ತೆ. ಅಮ್ಮ ಅಮ್ಮ ಆ ಮನೆ ಕಟ್ತಾ ಇದ್ದಾರೆ ಅಪ್ಪ ಅವರು, ಯಾರಿಗೋಸ್ಕರ ಕಟ್ತಾ ಇದ್ದಾರೆ, ಯಾರ ಹೆಸರಲ್ಲಿ ಕಟ್ತಾ ಇದ್ದಾರೆ?
ನಮಸ್ತೆ ಸರ್. ಅವ್ರ ಹೆಸರಲ್ಲೇ ಕಟ್ತಾ ಇದ್ದಾರೆ ಸರ್. ಅದು ಅವ್ರದ್ದು ಗೊತ್ತಿಲ್ಲ ಸರ್ ಅವ್ರದ್ದು.
ಅಪ್ಪ ಹೆಸರು ಮತ್ತು ಡೇಟ್ ಆಫ್ ಬರ್ತ್ ಗೊತ್ತಾ? ಅಪ್ಪ ಹೆಸರು ಹೇಳಪ್ಪ.
ಮಹದೇವಯ್ಯ ಅಂತ ಸರ್.
ಹುಟ್ಟಿದ ಸ್ಥಳ,
ಎಲಿವಾಳ ಸರ್.
ವಯಸ್ಸು ಮಹದೇವಯ್ಯ ಅವರು?
ಈಗ ಅರವತ್ತೊಂದಿದೆ ಸರ್.
ಮಕೆ ನಕ್ಷತ್ರ, ಸಿಂಹ ರಾಶಿ.
ಹಾಂ ಸರ್.
ಅಮ್ಮ ಇಲ್ಲಿ ಅವ್ರದ್ದು ಯೋಗ ಬಲದಿಂದ ಏನೋ ಚೆನ್ನಾಗಿದೆ ಆಯ್ತಾ.
ಹಾಂ ಹಾಂ ಸರ್.
ಮುಖ್ಯವಾಗಿ ಮನೆ ಅಂದರೆ ಯಾರಿಗೆ ಸಂಬಂಧ ಪಡುವಂತಹ, ಯಾಕಂತಂದರೆ ಈಗ ಅವಾಗ ಆಲ್ರೆಡಿ ಅವ್ರಿಗೆ ಅರವತ್ತೊಂದು ವಯಸ್ಸು ಅಂತ ಹೇಳ್ತಾ ಇದ್ದೀರಾ, ಅವರಿಗೆ ಯೋಗ ಬಲ ಅನ್ನುವಂಥದ್ದು, ಮನೆ ಕಟ್ಟಡ ಯೋಗ ಬಲ ಅನ್ನುವಂಥದ್ದು ಇದ್ರೂ ಕೂಡ ಪಿತ್ರಾರ್ಜಿತ ಬಂದಂತಹ ಆಸ್ತಿ ಆಗಿದ್ದರೆ ಅದು ಅಣ್ಣ ತಮ್ಮದಿರಿಂದ ಮತ್ತು ಬಿಟ್ಟುಕೊಡೋಕ್ಕಾಗದಿರ, ಕಳ್ಕೊಳ್ಳೋಕ್ಕಾಗದಿರ ಬಂಧ ಅನುಬಂಧ ಅನ್ನುವಂಥದ್ದು ಬರುತ್ತದೆ.
ಹಾಂ ಸರ್. ಹಾಂ ಸರ್.
ಅಂದರೆ ಕುಟುಂಬದವರಿಂದಾನೇ ತೊಂದರೆ ಆಗ್ತಾ ಇದೆ, ಅದನ್ನು ಪರಿಹಾರ ಮಾಡ್ಕೋಬೇಕಾಗುತ್ತದೆ. ತನಗೆ ತಾನೇ ಎಲ್ಲ ರೂಪದಲ್ಲೂ ಕೂಡ ಅನುಕೂಲ ಆಗುತ್ತದೆ. ಈ ನಿಮ್ಮ ತಂದೆ ಅವರ ಅಪ್ಪ ಅಮ್ಮಗೆ ಎಷ್ಟನೇ ಮಗು?
ಹಾಂ ಸರ್, ಇವ್ರು ಒಂದೇ ಗಂಡು ಮಗು ಸರ್.
ಒಂದೇ ಗಂಡು ಮಗು. ಅದಕ್ಕೆ ನೋಡಿ ಜ್ಯೇಷ್ಠ
ಅಲ್ಲ ಸರ್, ಮೂರು ಜನ ಹೆಣ್ಣು ಗಂಡು ಮಕ್ಳಿದ್ದಾರೆ, ಅದರಲ್ಲಿ ಹಾಂ ಒಂದನೇದವ್ರು ಇವ್ರು ಸರ್.
ಒಂದೇ ಗಂಡು ಮಗು ಇವರು ಫಸ್ಟ್, ಮತ್ತು ಗಂಡು ಮಕ್ಕಳಲ್ಲೂ ಕೂಡ ಒಂದೇ ಗಂಡು ಮಗು.
ಇಲ್ಲ ಸರ್, ನಾವು ಒಟ್ಟೆ ಟೋಟಲ್ ಏಳು ಜನ ಮಕ್ಕಳು ಸರ್. ಅದ್ರಲ್ಲಿ ನಾಲ್ಕು ಜನ ಹೆಣ್ಮಕ್ಳು, ಮೂರು ಜನ ಗಂಡು ಮಕ್ಕಳಲ್ಲಿ ಎರಡನೇದವ್ರು ತೀರ್ಕೊಂಡ ಮೇಲೆ ಇದು ಮನೆ ಪ್ಲಿಂತ್ ಹಾಕಿ ಸ್ಟಾಪ್ ಆಗಿದೆ.
ಹ್ಞೂ ಅದೇ ಅಮ್ಮ, ನಾನು ಆಗಲೇ ಹೇಳಿದ್ನಲ್ಲ, ಮನೆ ಕುಟುಂಬಕ್ಕೆ ಸಂಬಂಧಪಡುವಂತಹ ಸಮಸ್ಯೆಗಳಿದ್ದಾವೆ. ಅಂತಂದರೆ ಪಿತ್ರಾರ್ಜಿತ ಆಸ್ತಿ ಪ್ರಕಾರವಾಗಿ ಕಟ್ಟಡ ಅನ್ನುವಂಥದ್ದು ಪ್ರಾಬ್ಲಮ್ ಅನ್ನೋಂಥದ್ದು ಮನೆ ಕುಟುಂಬಕ್ಕೆ ಸಂಬಂಧಪಡುವಂಥದ್ದು.
ಹೌದು.
ಸೋದರಲ್ಲಿ ಆಗಿರ್ಬೋದು, ಅಕ್ಕ ತಂಗಿರಲ್ಲಿ ಆಗಿರ್ಬೋದು, ಅಲ್ಲಿಂದ ನಿಮಗೆ ಪರಿಹಾರ ಮಾರ್ಗ ಅನ್ನುವಂಥದ್ದು ದಕ್ಕಬೇಕಾಗುತ್ತದೆ.
ಹಾಂ ಸರ್.
ಯಂತ್ರಮಂತ್ರ ಪ್ರಕರಣದಿಂದ ಆಗಿದೆಯೋ, ದೃಷ್ಟಿದೋಷದಿಂದ ಆಗಿದೆಯೋ, ಅದನ್ನು ತಿಳ್ಕೊಂಡು ಅದನ್ನು ಪರಿಹಾರ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಕೂಡ ಅನುಕೂಲ ಆಗುತ್ತೆ, ಮುಂದೆ ಹೋಗುತ್ತದೆ. ಏನು ಯೋಚನೆ ಮಾಡಬೇಡಿ.
ಹಾಂ ಹಾಂ ಸರ್.
ಸಾಧ್ಯವಾದಷ್ಟು ಒಂದು ಮಾಡಿ, ಆ ಮನೆ ಜಾಗ ಯಾವುದು ಕಟ್ಟಡ ಕಟ್ತಾ ಇದ್ದೀರೋ, ನಿಂತೋಗ್ಬಿಟ್ಟಿದೆಯೋ ಆ ಜಾಗದಲ್ಲಿ ಒಂದು ಬೊಗಸೆಯಷ್ಟು ನಿಮ್ಮ ಅಪ್ಪನ ಕೈಲೇ ಒಂದು ಬೊಗಸೆಯಷ್ಟು ಮಣ್ಣು ತೆಗೆದುಕೊಂಡು ಬಂದು ನಿಮ್ಮ ಮನೆ ದೇವರಿಗೆ ಒಂದು ಬಿಳಿ ಬಟ್ಟೆನಲ್ಲಿ ಮುಡುಪು ಕಟ್ಟಿಡಿ.
ಹಾಂ ಸರ್.
ಆ ಮಣ್ಣನ್ನು ಮಾತ್ರ ಇನ್ನೇನು ಬೇಡ, ಮುಡುಪು ಕಟ್ಟಿಡಿ ಮತ್ತು ಸಂಕಲ್ಪ ಮಾಡ್ಕೊಳ್ಳಿ.
ಹಾಂ
ಯಾವುದೇ ಒಂದು ದೃಷ್ಟಿದೋಷಗಳಿದ್ರೂ ಕೂಡ ಸಾಧ್ಯವಾದಷ್ಟು ಪರಿಹಾರ ಆಗಬೇಕು, ಅನುಕೂಲ ಆಗಬೇಕು. ಮನೆ ಕಟ್ಟಡ ಅನ್ನುವಂಥದ್ದು ಸಾಲ ಬಾಧೆ ಇಲ್ಲದಿರಾನೇ ಸಾಲ ಬಾಧೆ ಇಲ್ಲದಿರಾನೇ ಮುಂದುವರಿಬೇಕು ಅಂತ ಅಂದ್ಬಿಟ್ಟು ಸಂಕಲ್ಪ ಮಾಡ್ಕೊಳ್ಳಿ.
ಹಾಂ.
ಇಪ್ಪತ್ತ ಏಳು ದಿನಗಳು ಕಳೆದಾದ ನಂತರ ಆ ನೀರು ಮತ್ತು ಬಟ್ಟೆ ಸಮೇತ, ಮಣ್ಣು ಮತ್ತು ಬಟ್ಟೆ ಸಮೇತ ಹರಿಯೋ ನದಿ ನೀರಿಗೆ ಬಿಡೋಕೆ ಹೇಳಿ, ಒಳ್ಳೇದಾಗುತ್ತೆ ಅಪ್ಪ.
ಧನ್ಯವಾದಗಳು ಕರೆಯನ್ನ ಮಾಡಿದ್ದಕ್ಕೆ. ಗುರೂಜಿ ಅವರೇ, ಪ್ರಮುಖವಾಗಿ ಮನೆಯನ್ನ ಕಟ್ಟಿದ್ದಾಗಿರುತ್ತೆ ಗುರುಜಿ, ಆದ್ರೆ ಮನೆ ಕಟ್ಟಿದ ಮೇಲೂ ಕೂಡ ಕೆಲವೊಂದಿಷ್ಟು ಸಮಸ್ಯೆಗಳು ಉಂಟಾಗುತ್ತೆ.
ಹ್ಞೂ
ಅಂದ್ರೆ ನೀವು ಹೇಳಿದ್ರಿ ಕೆಲವೊಂದಿಷ್ಟು ದಿಕ್ಕಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮನೆ ಕಟ್ಟುವಾಗ ಯಾರೋ ಹೇಳಿದ್ರು ಅಂತ ನಾವೀಗ ಪ್ಯಾಷನ್ ಲೈಫ್ ನಡೆಸ್ತಾ ಇರೋದ್ರಿಂದ ನಮಗೆ ಇಷ್ಟವಾದ ರೀತಿಯಲ್ಲಿ ಫ್ಯಾಷನ್ ಆಗಿ ಮನೆ ಕಟ್ಕೊಳ್ತೀವಿ ಗುರುಜಿ. ಆದ್ರೆ ಕೆಲವೊಂದಿಷ್ಟು ವಿಚಾರದಲ್ಲಿ ಮನೆಯಲ್ಲಿ ಹಣಕಾಸು ಸಮಸ್ಯೆ ಬರುತ್ತೆ, ಹಾಗೆ ಮನೆಯಲ್ಲಿ ಜಗಳ ಆಗ್ತಾ ಇರುತ್ತೆ, ಇದಕ್ಕೂ ಇದು ಕಾರಣ ಇದೆಯಾ ಅಂತ?
ಖಂಡಿತವಾಗ್ಲೂ ಕೂಡ ಸಾಧ್ಯನೇ.
ಓಕೆ.
ಯಾಕಂತಂದರೆ ಒಂದಲ್ಲ ಒಂದು ರೂಪದಲ್ಲಿ ಸಮಸ್ಯೆಗಳು ಅನ್ನುವಂಥದ್ದು ಕಣ್ಣು ದೃಷ್ಟಿಗಳಿಂದ ಎಲ್ಲಿಂದ ಎಲ್ಲಿಗೆ ಬೇಕಾದ್ರೂ ಕೂಡ ಕರೆದುಕೊಂಡು ಹೋಗುವಂತಹ ಈ ದೃಷ್ಟಿ ದೋಷ ಅನ್ನುವಂಥದ್ದು ಅಪಶಕುನಗಳಾಗಿ, ಶಕುನಗಳಾಗಿ, ಅಪಶಕುನಗಳಾಗಿಯೂ ಕೂಡ ಮಾರ್ಪಾಡಾಗುತ್ತದೆ.
ಹ್ಮ್ ಹ್ಮ್
ಈ ಇವಾಗ ನೀವು ಹೇಳಿದಾಗೆ ಇವಾಗ ಏನಪ್ಪ ಅಂತಂದರೆ ಕಷ್ಟ ಅಂತಂದರೆ ಮನೆ ಕುಟುಂಬದಲ್ಲಿ ಯಾವುದೇ ರೀತಿಯ ಕಷ್ಟ ಮತ್ತು ಹಣಕಾಸಿನಲ್ಲಿ ಸಮಸ್ಯೆಗಳು ಇದ್ದುಕೊಂಡು ಕೂಡ ಮುಂದಿನ ಆಲೋಚನೆ ಅಂತಂದರೆ ತನ್ನ ಮನೆಯ ತನ್ನ ಸ್ಥಿತಿಗತಿನ ಅರ್ಥ ಮಾಡ್ಕೊಳ್ದೇ ಇರೋ ಬೇರೆಯವ್ರ ಅಕ್ಕಪಕ್ಕದಲ್ಲಾಗಿರ್ಬೋದು, ಕುಟುಂಬದವರಾಗಿರ್ಬೋದು, ಅಣ್ಣ ತಮ್ಮಂದಿರಾಗಿರ್ಬೋದು, ಬೇರೆಯವ್ರ ಥರ ನಾವು ಬದುಕಬೇಕು ಅಂತ ಅಂದ್ಕೊಂಡು ನಾವು ಆಸೆ ಪಟ್ಕೊಂಡು ಕೈ ಹಾಕ್ತೀವಲ್ಲ, ಇದು ಪ್ರಥಮವಾಗಿ ಫಸ್ಟ್ ಭಗವಂತನ ದೃಷ್ಟಿನಲ್ಲಿ ತಪ್ಪು.
ಹ್ಮ್ ಓಕೆ. ಹ್ಮ್
ಮತ್ತು ಯಾವುದೇ ರೀತಿಯ ಸಾಲಗಳು ಇಲ್ದಿರಾನೇ ನಾವು ಮನೆ ಕಟ್ಟುವಂಥದ್ದು ತುಂಬ ಶ್ರೇಷ್ಠವಾದ ದಾನದಲ್ಲೇ ಅತ್ಯಂತ ಶ್ರೇಷ್ಠವಾದ ದಾನ ಮನೆ ಕಟ್ಟುವಂಥದ್ದು ಕೂಡ ನಮಗೆ ಉಪಯೋಗ. ಯಾಕಂತಂದರೆ ದಾನ ಅನ್ನುವಂಥದ್ದು ಯಾಕೆ ಉಪಯೋಗಿಸ್ತಾ ಇದ್ದೀವಿ ಅಂತಂದರೆ ಮನೆ ಕಟ್ಟುವಂಥದ್ದು ನಮಗೆ ನನಗೆ ಶಾಶ್ವತವಲ್ಲ. ಅದು ನಾವು ಕಟ್ಟಿರ್ತೀವಿ, ನಾವು ಉಪಯೋಗಿಸ್ತೀವಿ, ನಮ್ಗೆ ಆಯುಷ್ಯ ಇರುವಂಥದ್ದು ಹತ್ತು ವರ್ಷ ಇರ್ತೀವಿ, ಹದಿನೈದು ವರ್ಷ ಇರ್ತೀವಿ, ಇಪ್ಪತ್ತು ವರ್ಷ ಇರ್ತೀವಿ, ಇಲ್ಲ ಇಪ್ಪತ್ನಾಲ್ಕು ಗಂಟೆಗಳ ಟೈಮ್ ಇರ್ತೀವೋ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದಕ್ಕೋಸ್ಕರ ನಾವು ಕಟ್ಟಿಡುವಂಥ ಕಟ್ಟಡ ನಮಗೆ ಸಂಕಲ್ಪ ಸಿದ್ಧಿಗೋಸ್ಕರ ನಾವು ಕಟ್ಟುವಂಥದ್ದು, ನಮ್ಮ ಆಸೆ ಆಕಾಂಕ್ಷೆಗಳು ಮತ್ತು ಇತರರ ದೃಷ್ಟಿಗೋಸ್ಕರ ನಮ್ಮ ಏಳಿಗೆಯನ್ನು ತನ್ನನ್ನು ತಾನು ಗುರುತಿಸಿಕೊಳ್ಳುವುದಕ್ಕೋಸ್ಕರ ಮನೆ ಕಟ್ಟಡ ಕಟ್ಟುವಂಥದ್ದು. ಆದ ಕಾರಣದಿಂದ ಇದನ್ನು ಒಂದು ರೂಪದಲ್ಲಿ ದಾನನೇ ಆಗಿರ್ಬೋದು, ಮಕ್ಕಳಿಗಾಗಿರ್ಬೋದು, ಹೆಂಡತಿಗಾಗಿರ್ಬೋದು, ಮುಂದಿನ ಪೀಳಿಗೆಗೆ ಹೋಗುವಂಥದ್ದು. ಆದ ಕಾರಣದಿಂದ ನಾವು ಮನೆ ಕಟ್ಟಡ ಅನ್ನುವಂಥದ್ದು ಯಾವುದೇ ಒಂದು ದೃಷ್ಟಿಕೋನ ಮುಂದಿನ ಆಲೋಚನೆಗಳು ಇಟ್ಕೊಳ್ದಿರ, ಹಿಂದೆನೇದು ನಡೆದಿದ್ದು ಇವತ್ತು ಆಗ್ತಾ ಇರುವಂಥದ್ದು, ಮುಂದಿನ ಆಗುವಂಥದ್ದು ಆಲೋಚನೆಗಳು ಇಲ್ದಿರನೇ ಹಣಕಾಸಿನಲ್ಲಿ ಮುಖ್ಯವಾಗಿ ಸಾಲ ಬಾಧೆ ಇಲ್ಲದಿನೇ ಋಣಮುಕ್ತವಾಗಿದ್ದುಕೊಂಡು ನಾವು ಮನೆ ಕಟ್ಟಿದಾಗ ಶಾಶ್ವತವಾಗಿ ತನಗೂ ತನ್ನ ಕುಟುಂಬದ ಸದಸ್ಯರು ಎಲ್ಲರಿಗೂ ಕೂಡ ಸುಖ ಶಾಂತಿ ನೆಮ್ಮದಿ ಕೊಡುವುದಕ್ಕೆ ಇದು ಒಂದು ಮೂಲ ಮಂತ್ರ ಅಂತ ಹೇಳ್ಬೋದು.
ಓಕೆ ಗುರುಜಿ ಮಾತಾಡ್ತಾ ಹೋಗೋಣ, ಮತ್ತೊಬ್ರು ಕಾಲರ್ ಇದ್ದಾರೆ. ನಿಮ್ಮ ಹೆಸರು?
ಜಯಲಕ್ಷ್ಮಿ ಅಂತ ಮೇಡಮ್.
ಜಯಲಕ್ಷ್ಮಿ ಅವ್ರು ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ಮೈಸೂರು ಮೇಡಮ್.
ಮೈಸೂರಿಂದ. ಯಾರ ಬಗ್ಗೆ ಕೇಳಬೇಕಿತ್ತಮ್ಮ?
ನನ್ನ ಬಗ್ಗೆನೇ ಮೇಡಮ್.
ನಿಮ್ಮ ಹುಟ್ಟಿದ ದಿನಾಂಕ ಹೇಳಿ.
ದಿನಾಂಕ ಗೊತ್ತಿಲ್ಲ ಮೇಡಮ್.
ದಿನಾಂಕ ಗೊತ್ತಿಲ್ವಾ?
ಹಾಂ,
ಓಕೆ, ಅಂದ್ರೆ ಸಮಯ ಗೊತ್ತ, ಸಮಯ ದಿನಾಂಕ ಇನ್ನೊಂದು ಗೊತ್ತಿರಲ್ಲ. ಊರು ಊರು ಯಾವ್ದಮ್ಮ ನಿಮ್ದು?
ಮೈಸೂರು ಮೈಸೂರು.
ಮೈಸೂರಾ? ಓಕೆ, ಏನ್ ಪ್ರಶ್ನೆ ಇದೆ ಗುರೂಜಿ ಅವ್ರ ಮುಂದೆ ಕೇಳಿ.
ಹ್ಞೂ, ಅದೇ ನಾವು ಮನೆ ಕಟ್ಟಬೇಕು ಅಂದ್ಕೊಂಡಿದ್ದೀವಿ.
ಓಕೆ,
ವಯಸ್ಸಮ್ಮ?
ವಯಸ್ಸು ನಲವತ್ತೇಳು ಗುರೂಜಿ.
ನಲವತ್ತ ಏಳು ವಯಸ್ಸು.
ಹ್ಞೂ
ನಿಮಗೆ ಯೋಗ ಬಲ ಸಾಧಾರಣ ಮಟ್ಟವಾಗಿದೆ ಜಯಲಕ್ಷ್ಮಿ. ಉತ್ತರಾಷಾಢ ನಕ್ಷತ್ರ ಮೂರನೇ ಪಾದ ಅನ್ನುವಂಥದ್ದು ಕುಂಭರಾಶಿಗೆ ಬರುತ್ತದೆ.
ಹಾಂ ಹ್ಞೂ ಹ್ಞೂ
ಆಯ್ತಮ್ಮ? ಸಾರಿ, ಮಕರ ರಾಶಿ, ಮಕರ ರಾಶಿಗೆ ಬರುತ್ತದೆ. ನಿಮಗೆ ಯೋಗ ಬಲ ಅನ್ನುವಂಥದ್ದು ಮನೆ ಕಟ್ಟಡ ಅನ್ನುವಂಥದ್ದು ಸಾಧಾರಣ ಮಟ್ಟವಾಗೈತೆ, ಇಲ್ಲ ಅಂತ ಹೇಳ್ತಾ ಇಲ್ಲ, ಸಾಧಾರಣವಾಗೈತೆ.
ಹ್ಞೂ
ತುಂಬ ಚೆನ್ನಾಗಿಲ್ಲ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅನ್ನೋದಕ್ಕೂ ತುಂಬ ವ್ಯತ್ಯಾಸಗಳಿದೆ. ನಿಮ್ಮ ಮನೆಯವರ ಸದಸ್ಯರು ಬೇರೆಯವರ ಹೆಸರುಗಳಿಂದ ಬೇಕಾದರೆ ಯಾರಿಗೆ ಅನುಕೂಲ ಇದೆಯೋ ಒಳ್ಳೇದಿದೆಯೋ ಅವ್ರ ಮುಖಾಂತರದಿಂದ ಆಗುತ್ತದೆ.
ಹ್ಞೂ ಹ್ಞೂ
ಶುಭವಾಗಲಿ ಅಮ್ಮ, ಒಳ್ಳೇದಾಗಲಿ.
ಹ್ಞೂ ಆಯಿತು.
ಧನ್ಯವಾದಗಳು, ಧನ್ಯವಾದಗಳು ಕರೆ ಮಾಡಿದ್ದಕ್ಕೆ. ಗುರುಜಿ ಅವರು ಪ್ರಮುಖವಾಗಿ ಈ ಅಗ್ನಿ ದಿಕ್ಕು ಹಾಗೆ ಕುಬೇರ ದಿಕ್ಕು ಅಂತ ಕರಿತೀವಿ ಗುರುಜಿ. ಮನೆ ಕಟ್ಟುವಂತಹ ಸಂದರ್ಭದಲ್ಲಿ ಈ ದಿಕ್ಕುಗಳು ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ ಗುರುಜಿ?
ಆವಾಗಲೇ ಜ್ಯೋತಿಷ್ಯ ಶಾಸ್ತ್ರ ಹೇಳುವ ರೀತಿಯಲ್ಲಿ ಪಂಚಾಂಗದಲ್ಲಿ ತಿಥಿ, ವಾರ, ನಕ್ಷತ್ರ, ಕರಣ, ಯೋಗ ಅನ್ನುವಂಥದ್ದು ನಾವು ತಿಳಿದುಕೊ ತಿಳಿಸ್ಕೊಟ್ವಿ.
ಹ್ಮ್ ಹ್ಮ್ ಹ್ಮ್
ಅದೇ ರೂಪದಲ್ಲಿ ಮನೆ ಪಾಯ ಪೂಜೆ ಮಾಡುವಾಗ ಅಷ್ಟಮ ಶುದ್ಧಿ ಅನ್ನುವಂಥದ್ದು ಮಾಡ್ತೀವಿ. ಯಾಕಂತಂದರೆ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಆಗ್ನೇಯ, ನೈಋತ್ಯ, ವಾಯುವ್ಯ, ಈಶಾನ್ಯಕ್ಕೆ ಸಂಬಂಧಪಡುವಂಥದ್ದೇ ಅಷ್ಟಮ ಶುದ್ಧಿ ಅನ್ನುವಂಥದ್ದು ಮಾಡಿ ಅಷ್ಟಬಂಧನೆ ಅನ್ನುವಂಥದ್ದು ಕಟ್ಟುತ್ತೀವಿ. ಕಟ್ಟುವಾಗ ಆ ಒಡೆಯನ ಯಾರು ಮನೆ ಯಾರ ಹೆಸರಿನಲ್ಲಿ ಮನೆ ಕಟ್ಟುತ್ತಾ ಇದೆಯೋ ಆವಾಗ ಗಜಾಯ ಆಯ ಅನ್ನುವಂಥದ್ದು ತೆಗೆದುಕೊಳ್ತೀವಿ.
ಹ್ಮ್ ಹ್ಮ್
ಯಾವ ಆಯದಲ್ಲಿ ಮನೆ ನಿರ್ಮಾಣ ಅನ್ನುವಂಥದ್ದು ಮಾಡಬೇಕಾದ್ರೇನೆ ಮೊದಲನೇದಾಗಿ ಪ್ಲ್ಯಾನ್ ಮುಖಾಂತರದಿಂದಾನೇ ಯಾವ ದಿಕ್ಕಿನಲ್ಲಿ ಮನೆ ಬಾಗಿಲು ಬರಬೇಕು ಅನ್ನುವಂಥದ್ದು ಮೊದಲನೇದಾಗಿ ನಿರ್ಮಾಣ ಮಾಡ್ತೀವಿ, ಫಲಿತಾಂಶ ತೆಗೆದುಕೊಳ್ತೀವಿ. ತದನಂತರನೇ ಎಲ್ಲ ರೂಪದಲ್ಲೂ ಕೂಡ ತನ್ನದೇ ಆದಂತಹ ದಿಕ್ಕಿಗೂ ಇದೇ ದಿಕ್ಕಿನಲ್ಲಿ ಮನೆ ಕಟ್ಟಬೇಕು ಅನ್ನುವಂಥದ್ದು ಯೋಗ ಬಲ ಇಲ್ಲ.
ಹ್ಮ್
ಖಂಡಿತವಾಗ್ಲೂ ಕೂಡ ಜ್ಯೋತಿಷ್ಯ ಶಾಸ್ತ್ರದಲ್ಲಿ. ಅಂದರೆ ಪರ್ಸೆಂಟೇಜ್ ಮುಖಾಂತರದಿಂದ ನಮಗೆ ಫಲಾಫಲಗಳು ಎಷ್ಟರ ಮಟ್ಟಿಗೆ ಕೊಡ್ತವೆ ಅನ್ನುವಂಥದ್ದು. ಪೂರ್ವ ದಿಕ್ಕಿನಲ್ಲಿದ್ದರೆ ನೂರಕ್ಕೆ ನೂರು ಭಾಗದಷ್ಟು ಕೂಡ ಗೃಹ ಪ್ರವೇಶದಿಂದ ಆಗಿರ್ಬೋದು, ಮನೆ ಕಟ್ಟಡ ಆಗಿರ್ಬೋದು, ಮಳಿಗೆಗಳಿಂದ ಆಗಿರ್ಬೋದು, ವ್ಯವಹಾರಿಕ ಆಗಿದ್ರು ಆಗಿರ್ಬೋದು, ಅಪಾರ್ಟ್ಮೆಂಟ್ ಆಗಿರ್ಬೋದು, ಮನೆ ಸ್ವಂತವಾಗಿ ಕಟ್ಕೊಂಡಾಗಿರ್ಬೋದು, ಇಲ್ಲ ಬಾಡಿಗೆಗಳು ಕಟ್ಟೋದಾಗಿರ್ಬೋದು, ಪೂರ್ವ ದಿಕ್ಕಿಗೆ ಆದರೆ ಪ್ರಥಮವಾಗಿ ಒಂದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನಮ್ಮ ಧರ್ಮದಲ್ಲೂ ಕೂಡ ಹೇಳುತ್ತದೆ ಪೂರ್ವ ದಿಕ್ಕಿಗೆ ಪ್ರಥಮ ಸ್ಥಾನ. ಎರಡನೇದಾಗಿ ಉತ್ತರ ದಿಕ್ಕಿಗೆ ಕೊಡುವಂಥದ್ದು ನೂರಕ್ಕೆ ಎಂಬತ್ತು ಭಾಗದಷ್ಟು ಕೂಡ ಫಲ ಕೊಡುತ್ತದೆ ಅನ್ನುವಂಥದ್ದು. ತದನಂತರ ಪಶ್ಚಿಮ ದಿಕ್ಕಿಗೆ ಕೊಡುವಂಥದ್ದು ನೂರಕ್ಕೆ ಅರವತ್ತು ಭಾಗದಷ್ಟು ಕೂಡ ಫಲ ಕೊಡುತ್ತೆ ಅನ್ನುವಂಥದ್ದು. ದಕ್ಷಿಣ ದಿಕ್ಕಿಗೆ ಇರುವಂತಹ ಮನೆ ಬಾಗಿಲು ಅನ್ನುವಂಥದ್ದು ಹೆಬ್ಬಾಗಿಲು ಫಿಫ್ಟಿ ಫಿಫ್ಟಿ, ಒಳ್ಳೆಯದು ಅಲ್ಲ ಕೆಟ್ಟದ್ದು ಅಲ್ಲ, ಬ್ಯಾಲೆನ್ಸ್ ಮಾಡುತ್ತದೆ. ಅಂತಂದರೆ ನಾವು ಕಟ್ಟಲೇಬಾರ್ದು ಅನ್ನುವಂಥದ್ದೇನಿಲ್ಲ, ವಾಸ ಮಾಡಲೇಬಾರ್ದು ಅನ್ನುವಂಥದ್ದೇನಿಲ್ಲ. ವಾಸ್ತು ಪ್ರಕಾರವಾಗಿ ವಾಸ್ತುಶಾಸ್ತ್ರ ಎಪಿಸೋಡ್ ಬಂದಾಗ ಸಂಪೂರ್ಣವಾಗಿ ಮಾಹಿತಿ ಕೊಟ್ಟಿದ್ದೇನೆ. ಇಡೀ ನಮ್ಮ ಭೂಮಂಡಲದಲ್ಲೇ ಭರತಖಂಡದಲ್ಲೂ ಕೂಡ ನಾವು ವಾಸ್ತು ಪುರುಷನಿಗೆ ಎರಡು ಗಂಟೆ ಇಪ್ಪತ್ತ್ನಾಲ್ಕು ನಿಮಿಷಗಳ ಕಾಲ ಬದಲಾವಣೆ ಆಗ್ತಾನೇ ಇರ್ತಾರೆ. ಆಗೋ ಕಾರಣದಿಂದ ನಮಗೆ ಸಂಪೂರ್ಣವಾಗಿ ವಾಸ್ತು ಫಲದಿಂದ ನಾವು ಎಷ್ಟೇ ಮಟ್ಟಿಗೆ ಕರೆಕ್ಟಾಗಿ ಕಟ್ಟಿದ್ರೂ ಕೂಡ ಸಮಸ್ಯೆಗಳು ಒಂದಲ್ಲ ಒಂದು ರೂಪದಲ್ಲಿ ಕಣ್ಣಿಗೆ ಕಾಣಿಸೇ ಕಾಣಿಸುತ್ತೆ. ಆದ ಕಾರಣದಿಂದ ಮುಖ್ಯ ದ್ವಾರಕ್ಕೂ ಕೂಡ ಮತ್ತು ಮನೆ ಒಳಗಡೆ ಇರುವಂತಹ ಮನೆ ದೇವ್ರ ಮನೆಗೆ ಪ್ರಾಮುಖ್ಯತೆ ಹೆಚ್ಚು ಕೊಟ್ಟಾಗ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಸುಲಭ ಮಾರ್ಗ.
ಓಕೆ ಗುರುಜಿ, ಮತ್ತೊಬ್ರು ಕಾಲರ್ ಇದ್ದಾರೆ, ಮಾತಾಡ್ಸೋಣ. ನಿಮ್ಮ ಹೆಸರು? ನನ್ನ ಧ್ವನಿ ಕೇಳಿಸ್ತಿದೆಯಾ ನಿಮ್ಗೆ?
ಹಾಂ, ಕೇಳಿಸ್ತಾ ಇದೆ ಮೇಡಮ್. ನನ್ನ ಹೆಸರು ಗೋಪಾಲ್ ಕೃಷ್ಣ ಅಂತ.
ಗೋಪಾಲ್ ಕೃಷ್ಣ ಅವರು, ಯಾರ ಬಗ್ಗೆ ಕೇಳಬೇಕಿತ್ತು?
ನಾನು ನನ್ನ ಬಗ್ಗೆನೇ ಕೇಳಬೇಕಾಯ್ತು, ಮನೆ ಕಟ್ತಾ ಇದ್ದು.
ಓಕೆ, ನೀವೆಲ್ಲಿಂದ ಕರೆ ಮಾಡ್ತಿದ್ದೀರಾ?
ಕಾಮಾಕ್ಷಿಪಾಳ್ಯ, ಬೆಂಗಳೂರು.
ಓಕೆ, ನಿಮ್ಮ ಹುಟ್ಟಿದ ದಿನಾಂಕ ಹೇಳ್ತೀರಾ?
ಇಪ್ಪತ್ತ್ಮೂರು ಒಂದು ಸಾವಿರದ ಒಂಬೈನೂರ ಎಂಬತ್ಮೂರು.
ಓಕೆ, ಹುಟ್ಟಿದ ಸಮಯ,
ಮಧ್ಯರಾತ್ರಿ ಹನ್ನೆರಡು ಹನ್ನೆರಡರಿಂದ ಹನ್ನೆರಡು ಹತ್ತು.
ಸ್ಥಳ?
ಬೆಂಗಳೂರೇ, A C hospital, Rajajinagar.
Bengaluru. Okay, Guruji ಅವರಿದ್ದಾರೆ, ಮಾತನಾಡಿ.
ಹಾಂ
ನಮಸ್ಕಾರ ಗೋಪಾಲ್ ಕೃಷ್ಣ ಅವರೇ.
ಹಾಂ ನಮಸ್ಕಾರ ಗುರುಜಿ ಅವರೇ.
ಶತಭಿಷ ನಕ್ಷತ್ರ ಒಂದನೇ ಪಾದ ಕುಂಭ ರಾಶಿ, ಇಪ್ಪತ್ತ್ಮೂರು ಒಂದು ಎಂಬತ್ತ್ಮೂರು ಹೇಳಿದ್ದೀರಾ.
ಹಾಂ
ತುಂಬ ಅದ್ಭುತವಾಗಿದೆ ನಿಮ್ಮ ಜಾತಕ ಅನ್ನುವಂಥದ್ದು.
ಹಾಂ
ಹೇಳಪ್ಪ, ಪ್ರಶ್ನೆ ಏನು?
ನನ್ನ ಪ್ರಶ್ನೆ ಗುರುಜಿ, ಇಲ್ಲೇ ಕಾಮಾಕ್ಷಿಪಾಳ್ಯದಲ್ಲಿ ಒಂದು ತೌಸಂಡ್ ಸ್ಕ್ವೇರ್ ಫೀಟಲ್ಲಿ ಮನೆ ಕಟ್ಟೋದು ಸ್ಟಾರ್ಟ್ ಮಾಡಿದೆ ಒಂದು ವರ್ಷದ ಹಿಂದೆ.
ಸರಿ
ಮೇ ಇಪ್ಪತ್ತಕ್ಕೆ ಸ್ಟಾರ್ಟ್ ಮಾಡ್ದೆ, ಪೂಜೆ ಎಲ್ಲ ಮಾಡಿಸಿ ಚೆನ್ನಾಗಿ ನಡೀತಾ ಇತ್ತು.
ಸರಿ.
ಇಂಜಿನಿಯರು ಎಲ್ಲ ಬಂದರು, ಅವರೆಲ್ಲ ಮಾಡ್ತಾ ಇದ್ರು.
ಹ್ಞೂ
ಈಗ ಒಂದು ತಿಂಗಳ ಹಿಂದೆ ಅವರು ಇಂಜಿನಿಯರು ಸೂಸೈಡ್ ಮಾಡ್ಕೊಂಡ್ರು.
ಹ್ಞೂ ಸರಿ
ಮೇ ಅಂದ್ರೆ ಹೋದ ತಿಂಗಳ ಹೋದ ತಿಂಗಳು ಹದಿನಾಲ್ಕು ಹದಿನೈದಕ್ಕೆ ಮಂಗಳವಾರ.
ಸರಿಯಪ್ಪ, ಅರ್ಥ ಆಯ್ತು.
ಅದಾದ್ಮೇಲೆ ನಮ್ಮ ಹೆಸರೆಲ್ಲ ಬರ್ದಿತ್ತು, ನಮ್ದು ನಮ್ಮ ಮಿಸಸ್ದು ಎಲ್ಲ ಹೆಸರು ಬರ್ದಿತ್ತು. ನಾವೆಲ್ಲ ಸ್ವಲ್ಪ ಜೈಲ್ಗೆ, ನನ್ನ ನಮ್ಮ ಅತ್ತೆನ ಎಲ್ಲ ಜೈಲ್ಗೆ ಹಾಕ್ರು. ಇನ್ನೂ ನಮ್ಮ ಮಿಸಸ್ನ ಬಿಡ್ಸ್ಕೊಳಕ್ ಆಗಿಲ್ಲ.
ಓಕೆ.
ಇನ್ನೂ ಒಂದು ವಾರ ಹತ್ತು ದಿನ ಅಂತ ಹೇಳಿದ್ದಾರೆ. ಬಟ್ ಯಾಕೆ ಹಿಂಗ ಸ್ಟಾರ್ಟಿಂಗ್ ಇಂದ ಎಲ್ಲ ಕರೆಕ್ಟಾಗೆ ಬಂತು, ಈಗ ಯಾಕೆ ಹಿಂಗ ಆಯ್ತು ಅಂತ ಗೊತ್ತಾಗ್ತಾ ಇಲ್ಲ.
ಆಯ್ತಪ್ಪ, ಮುಖ್ಯ ನೋಡಿ ನೋಡಿ ಜಾತಕದಲ್ಲಿ ನೀವು ಕೊಟ್ಟಿರುವಂತಹ ಡೇಟ್ ಆಫ್ ಬರ್ತ್, ಶತಭಿಷ ನಕ್ಷತ್ರ ಏನು ಕೊಟ್ಟಿದ್ದೀರೋ, ಗೋಪಾಲಕೃಷ್ಣ ಮತ್ತು ಡೇಟ್ ಆಫ್ ಬರ್ತ್ ಏನು ಕೊಟ್ಟಿದ್ದೀರೋ, ನಿಮ್ಮ ಜಾತಕಕ್ಕೂ ಮನೆ ಕುಟುಂಬ ಸಂಬಂಧಕ್ಕೂ ಮತ್ತು ನಿಮ್ಮ ಯಾರು ನಿಮ್ಮವರು ಸತಿ ಸತ್ತಿದಾರಲ್ಲ ಮೇಸ್ತ್ರಿ, ಆಯ್ತಾ, ಇಂಜಿನಿಯರ್ ಸತ್ತಿದಾರಲ್ಲ, ಅದಕ್ಕೂ ಈ ಮನೆಗೂ ಸಂಬಂಧ ಇಲ್ಲ, ಸರಿನಾ?
ಹ್ಮ್ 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 ಹಾ ಹಾ ಹಾ
ವೈಯಕ್ತಿಕವಾಗಿ ನಿಮ್ಮ ನಿಮಗೂ ಮತ್ತು ಅವ್ರಿಗೂ ಏನಾದ್ರೂ ಕೂಡ ವ್ಯವಹಾರಿಕವಾಗಿ ಬೇರೆ ಹಳೇದು ಮನೆಗೆ ಸಂಬಂಧ ಪಡೋದು ಅಲ್ದಿರನೆ ಬೇರೆ ಏನಾದರೂ ಇದ್ದರೆ ಕಾರಣಕರ್ತರಾಗಿರ್ತೀರ. ಒಂದು ಮನೆಗೂ ಮನೆಗೂ ನಿಮ್ಗೆ ಕಟ್ಟಿರೋ ಯೋಗ ಬಲಕ್ಕೂ ಕೂಡ ಸಂಬಂಧ ಇದೆ.
ಹಾ
ಇದರಿಂದ ಮನೆ ಕಟ್ಟದಾಗ್ಲಿಂದ ಮುಹೂರ್ತದಿಂದ ಆಗಿರ್ಬೋದು, ಮನೆ ಕಟ್ಟಡದಿಂದ ಆಗಿರ್ಬೋದು, ಅವ್ರು ಸತ್ತಿದ್ದಾರೆ ಅನ್ನುವಂಥದ್ದು ತಪ್ಪು ತಿಳುವಳಿಕೆ, ಸರಿನಾ?
ಹ್ಮ್ ಹ್ಮ್
ಇದು ಸಂಬಂಧದವರಿಂದ ಆಗಿರ್ಬೋದು, ಸ್ನೇಹದಿಂದ ಆಗಿರ್ಬೋದು, ಯಾರಾದರೂ ಯಂತ್ರಮಂತ್ರ ಪ್ರಕರಣಗಳಿಂದ ಏನಾದರೂ ತೊಂದರೆ ಆಗಿದೆಯಾ, ನಿಮಗೆ ವೈಯಕ್ತಿಕವಾಗಿ ಬೇರೆ ರೀತಿ ಪರ್ಸನಲ್ ಆಗಿ ಇದೆಯಾ ಅನ್ನುವಂಥದ್ದು ತಿಳ್ಕೊಂಡು ಅದನ್ನು ಪರಿಹಾರ ಮಾರ್ಗ ಕಂಡಿಡ್ಕೋಬೇಕಾಗುತ್ತದೆ.
ಹ್ಮ್
ನಿಮ್ಮ ಮನೆಗೂ ಟ್ರಯಾಂಗಲ್ ಅಂತ ಹೇಳ್ತೀವಿ, ಏನಂತಂದರೆ ನಿಮ್ಮ ಮನೆಗೂ ನಿಮಗೂ ನಿಮ್ಮ ಅಂದರೆ ವ್ಯಕ್ತಿಗಳಿಗೂ ವ್ಯಕ್ತಿಗಳಿಗೂ ಇಂಜಿನಿಯರ್ಗೂ ನಿಮ್ಮ ನಿಮ್ಮ ಮನೆಯ ಸದಸ್ಯರಿಗೂ ಮನೆಗೂ ಸಂಬಂಧ ಇಲ್ಲ.
ಹಾ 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 ಹ್ಮ್ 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 ಹ್ಮ್
ಅರ್ಥ ಆಯ್ತಾ? ಕ್ಲೀನಾಗಿ ಅರ್ಥ ಮಾಡ್ಕೊಳ್ಳಿ. ಈ ಇಂಜಿನಿಯರಿಂಗ್ ಅಲ್ಲ ಅಂತಂದ್ರೆ ಇನ್ನೊಬ್ರನ್ನ ಕರ್ಕೊಂಡು ಬಂದು ನಿಮ್ಮ ಮನೆ ಕಂಪ್ಲೀಟ್ ಮಾಡ್ಕೊಳ್ಳಿ, ಏನು ಪ್ರಾಬ್ಲಮ್ ಏನಿಲ್ಲ. ನಿಮಗೆ ವೈಯಕ್ತಿಕ
ಅದು ಒಬ್ರು ಒಬ್ರೊಬ್ರು ಏನಂತಾರೆ ಅಂದ್ರೆ ನಿಮ್ಗೆ ವಶೀಕರಣ ಮಾಡ್ಬಿಟ್ಟಿದ್ದಾರೆ, ಮಾಟ ಮಂತ್ರ ಮಾಡ್ತಿದ್ದಾರೆ, ಆ ಮನೆ ಹತ್ರ ಹೋಗ್ಬೇಡಿ ಅಂತಾರೆ.
ನೋಡಪ್ಪ, ವಶೀಕರಣ ಅರ್ಥನೇ ಬೇರೆ ಇರುತ್ತೆ, ಮಾಟ ಮಂತ್ರ ಅರ್ಥನೇ ಬೇರೆ ಇರುತ್ತೆ.
ಹಾ
ಬೇರೆಯವರೆಲ್ಲ ಹೇಳೋದನ್ನೆಲ್ಲ ತಿಳ್ಕೊಳಕ್ ಹೋಗ್ಬೇಡಿ.
ಹಾ
ಅವರವರ ನಿಮ್ಮ ಜ್ಞಾನಕ್ಕೆ ಸಂಬಂಧಿಸಿದಂತೆಯೇ, ನಿಮ್ಮ ಮನೆತನಕ್ಕೆ ಸಂಬಂಧಿಸಿದಂತೆ ನಿಮಗೆ ಗೊತ್ತಿದೆ ವೈಯಕ್ತಿಕವಾಗಿ ಯಾಕೆ ಅವರು ನನ್ನ ಮೇಲೆ ನನ್ನ ಹೆಸರುಗಳ ಮನೆ ಸದಸ್ಯರನ್ನ ಹೆಸರು ಬರೆದಿಟ್ಟು ಸೂಸೈಡ್ ಮಾಡ್ಕೊಂಡಿದ್ದಾರೆ ಅಂತ ಅಂದ್ಬಿಟ್ಟು ನಿಮಗೆ ಮಾತ್ರನೇ ಗೊತ್ತಿರುತ್ತೆ ನಿಜಾಂಶ ಅನ್ನುವಂಥದ್ದು, ಅಲ್ವಾ?
ಸರಿ ಸರ್. ಹ್ಮ್ ಹ್ಮ್ ಹೌದೌದು.
ಬೇರೆಯವ್ರ ಹೇಳಿಕೆ ಮಾತುಗಳನ್ನ ಕೇಳಬೇಡಿ.
ಹ್ಮ್
ಇಲ್ಲಿ ನೀವು ಕೊಟ್ಟಿರೋ ಡೇಟ್ ಆಫ್ ಬರ್ತಿಂದ ಮನೆಗೂ ಇಂಜಿನಿಯರ್ಗೂ ನಿಮಗೂ ಸಂಬಂಧ ಇಲ್ಲ, ನಿಮಗೂ ಇಂಜಿನಿಯರ್ಗೆ ಮಾತ್ರನೇ ಸಂಬಂಧ ಇದೆ, ಸಮಸ್ಯೆ ಇದೆ, ಅದನ್ನು ಪರಿಹಾರ ಮಾಡ್ಕೊಳ್ಳಿ.
ಹ್ಮ್ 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 ಹ್ಮ್
ಮನೇನ ಇನ್ ಮನೇನ ಯಾವುದಕ್ಕೆ ಅರ್ಧಕ್ಕೆ ನಿಂತಿದೆಯೋ ಇಲ್ಲ ಪೂರ್ತಿಗೆ ನಿಂತಿದೆಯೋ, ಇನ್ನೊಬ್ರು ಅದೇ ಐವಾರು ಯಾರು ಪಾಯ ಪೂಜೆ ಮಾಡಿಸಿದ್ರೋ ಅವ್ರನ್ನ ಕರ್ಕೊಂಡು ಬಂದು ತಿರ್ಗಾ ಮತ್ತೆ ಯಾವುದಾದ್ರೂ ಒಂದು ಸಣ್ಣದಾಗಿ ಪೂಜೆ ಮಾಡಿಸಿ ಮನೆ ಕಂಟಿನ್ಯೂ ಮಾಡ್ಕೊಳ್ಳಿ, ಏನೂ ಪ್ರಾಬ್ಲಮ್ ಆಗೋದಿಲ್ಲ, ಆಯಿತಾ?
ಹ್ಮ್ ಹ್ಮ್
ಓಕೆ,
ಹಾಂ ಹಾಂ.
ಒಳ್ಳೆ ಒಳ್ಳೇದಾಗಲಿ.
ಧನ್ಯವಾದಗಳು ಸರ್. ಕರೆ ಮಾಡಿ ನೀವು ಅಕಸ್ಮಾತ್ ಏನಾದ್ರು ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ಗುರೂಜಿ ಅವರ ನಂಬರ್ಗೆ ಕರೆ ಮಾಡಿ. ಗುರುಜಿ, ಕೊನೆಯದಾಗಿ ಏನ್ ಹೇಳ್ತೀರಾ ಗುರುಜಿ?
ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರವಾಗಿ ಅಷ್ಟಮ ಶುದ್ಧಿ ಅನ್ನುವಂಥದ್ದು ತುಂಬ ಪ್ರಾಮುಖ್ಯತೆವಾಗಿ ಮನೆ ಕಟ್ಟಡ ಮಾಡುವಾಗ, ಅಂದರೆ ಪ್ರಾಮುಖ್ಯತೆ ಅನ್ನುವಂಥದ್ದು ಪೂಜೆ ಪಾಯ ಪೂಜೆ ಮಾಡುವಾಗ ಎಷ್ಟು ಮುಖ್ಯನೋ ಅದೇ ತರಹ ಅದು ಯಾಕೆ ಮಾಡಿಸ್ತೀವಿ, ಮನೆ ಕಂಪ್ಲೀಟ್ ಆಗಬೇಕು ಸಂಪೂರ್ಣವಾಗಿ, ಯಾವುದೇ ರೀತಿ ಅಡೆತಡೆಗಳಾಗಬಾರ್ದು ಅನ್ನೋದಕ್ಕೆ. ಅದೇ ರೀತಿಯಲ್ಲಿ ಮನೆ ಕಂಪ್ಲೀಟ್ ಆದ ನಂತರ ಗೃಹ ಪ್ರವೇಶ ಅನ್ನುವಂಥದ್ದು ಮಾಡುವಾಗ ಪುಣ್ಯಕೋಟಿನ ಕರ್ಕೊಂಡು ಬಂದು ನಾವು ಹೇಗೆ ಸಂಪ್ರದಾಯಗಳ ಪ್ರಕಾರವಾಗಿ ನಾವು ಮಾಡ್ತೀವೋ ಅದು ತುಂಬ ಶ್ರೇಷ್ಠ. ಯಾಕಂತಂದರೆ ಮನೆ ಕಟ್ಟಡ ಕಂಪ್ಲೀಟ್ ಆಗಿ ಗುರುಪ್ರವೇಶದಿಂದ ವಾಸ ಮಾಡುವಂತಹ ಕೊನೆಯ ಉಸಿರು ಇರೋವರೆಗೂ ಕೂಡ ಯಾವುದೇ ರೀತಿಯ ಅಡೆತಡೆಗಳು ಮನೆಗೂ ನನಗೂ ಸಂಬಂಧಗಳಲ್ಲಿ ಸಮಸ್ಯೆಗಳಲ್ಲಿ ನನಗೆ ಒದಗಿ ಬರಬಾರ್ದು. ಯಾವುದೇ ರೀತಿಯ ಸಮಸ್ಯೆಗಳಿದ್ದು ಇದ್ರೂ ಕೂಡ ಅಷ್ಟಬಂಧನ ಅನ್ನುವಂಥದ್ದು ಯಾಕೆ ಕಟ್ತೀವಿ? ಮನೆ ಹೊರಗಡೆಯಿಂದ ಬರುವಂತಹ ದೃಷ್ಟಿದೋಷಗಳಿಂದ ಆಗಿರ್ಬೋದು ಮತ್ತು ಸಮಸ್ಯೆಗಳಿಂದ ಆಗಿರ್ಬೋದು, ಅಥವಾ ಇವಾಗ ಹೇಳ್ದಾಗೆ ಬೇರೆ ರೂಪದಲ್ಲಿ ಯಾವುದಾದ್ರೂ ಕೂಡ ಯಂತ್ರಮಂತ್ರ ಪ್ರಕರಣಗಳಿಂದ ಆಗುವಂತಹ ಸಮಸ್ಯೆಗಳು ಎಲ್ಲವನ್ನೂ ಕೂಡ ಮನೆಗೆ ಬಂದಿದ್ದು ವಾಪಸ್ ಹೋಗಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಮನೆಗೆ ಹೊಳಿತಾಗಬೇಕು, ನಕಾರಾತ್ಮಕ ಶಕ್ತಿ ನಮ್ಮ ಮನೆ ಒಳಗಡೆ ಎಂಟ್ರಿ ಆಗಬಾರ್ದು ಅನ್ನೋ ಮೂಲ ಉದ್ದೇಶಕ್ಕೋಸ್ಕರ ಗೃಹ ಪ್ರವೇಶ ಮಾಡುವ ಟೈಮ್ನಲ್ಲಿ ಅಷ್ಟಮ ಶುದ್ಧಿ ಅನ್ನುವಂಥದ್ದು ಮಾಡಬೇಕಾಗುತ್ತದೆ.
ಓಕೆ ಹ್ಮ್
ಇದನ್ನು ಮಾಡಿದಾಗ ಯಾವುದೇ ರೀತಿಯ ಸಮಸ್ಯೆಗಳು ಅನ್ನುವಂಥದ್ದು ಖಂಡಿತವಾಗ್ಲೂ ಕೂಡ ಬರೋದಿಲ್ಲ. ಇದನ್ನು ಶಾಶ್ವತವಾಗಿ ಪ್ರತಿಯೊಬ್ಬರೂ ಕೂಡ ಮನೆ ಪರಿಗಣನೆಗೆ ತೆಗೆದುಕೊಂಡು ತನು ಮನ ಧನದಿಂದ ಇಷ್ಟ ಕಾರ್ಯ ಸಿದ್ಧಿಗೋಸ್ಕರ ಮಾಡಲೇಬೇಕಾದಂತಹ ಪುಣ್ಯ ಕಾರ್ಯವನ್ನು ಮಾಡಿದಾಗ ಯಾವುದೂ ಸಮಸ್ಯೆಗಳು ಬರೋದಿಲ್ಲ.
ಓಕೆ ಗುರುಜಿ, ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ರಿ, ಧನ್ಯವಾದಗಳು ಗುರುಜಿ ನಿಮಗೆ.
ಸರ್ವೇ ಜನ ಸುಖಿನೋ ಭವಂತು. ಶಿವೋಹಂ.
ವೀಕ್ಷಕರೇ, ನೋಡಿದ್ರಲ್ಲ, ಪ್ರಮುಖವಾಗಿ ಇವತ್ತು ಮನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾರ್ಯಾರು ಮನೆ ಕಟ್ಟೋದಕ್ಕೆ ಸಾಧ್ಯವಾಗೋದಿಲ್ಲ, ಹಾಗೆ ಪಾಯ ಹಾಕಿ ಇನ್ನೊಂದ್ ಜೊತೆ ಸೈಡನ್ನ ತೆಗೆದುಕೊಂಡು ಮನೆ ಕಟ್ಟೋದಕ್ಕೆ ಸಾಧ್ಯವಾಗದೇ ಇರುವಂಥವ್ರಿಗೆ ಕೂಡ ಕೆಲವೊಂದಿಷ್ಟು ಯಾವ ರೀತಿ ಪರಿಹಾರಗಳನ್ನ ಕಂಡುಕೊಳ್ಬಹುದು, ಯೋಗ ಬಲದ ವಿಚಾರವಾಗಿ ಸಾಕಷ್ಟು ಮಾಹಿತಿ ಹಂಚ್ಕೊಂಡ್ರು. ನೋಡ್ತಾ ಇರಿ ರಾಜ್ ನ್ಯೂಸ್ ಕನ್ನಡ, ಇದು ಕನ್ನಡಿಗರ ಧ್ವನಿ.
ನಾಗೇಶ್ ಗುರೂಜಿ ವಂಶ ಪಾರಂಪರ್ಯ ಜ್ಯೋತಿಷ್ಯರು, ನಂಬರ್ ಐನೂರ ಎಪ್ಪತ್ನಾಲ್ಕು, ಒಂದನೇ ಮಹಡಿ, ಶ್ರೀ ರಾಜರಾಜೇಶ್ವರಿ ದೇವಸ್ಥಾನದ ಎದುರು, ರಾಜರಾಜೇಶ್ವರಿ ನಗರ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಒಂಬತ್ತು ಎಂಟು. ದೂರವಾಣಿ ಸಂಖ್ಯೆ.